Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮದುವೆಯ ಸ್ಯಾರಿ ಕಲೆಕ್ಷನ್ಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ನನ್ನ ಮದುವೆಗೆ ನಾನು ಧಾರೆಗೆ, ರಿಸೆಪ್ಷನ್ಗೆ, ಬೀಗ್ರೂಟಕ್ಕೆ, ಹಾಗೆ ಬಳೆ ಶಾಸ್ತ್ರ, ನೈಟ್ ಚೌಟ್ರಿಗೆ ಹೋಗ್ಲಿಕ್ಕೆ, ಈ ಥರಕ್ಕೆಲ್ಲ ಯಾವ್ಯಾವ ರೀತಿ ಸ್ಯಾರೀಸ್ನ ಪರ್ಚೇಸ್ ಮಾಡ್ಕೊಂಡಿದ್ದೆ ಮತ್ತು ಯಾವ್ಯಾವ ರೀತಿ ಬ್ಲೌಸ್ ವರ್ಕ್ನ ಅದಕ್ಕೆ ಮಾಡಿಸಿ ಸ್ಟಿಚ್ ಮಾಡಿಸ್ತೀನಿ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಇವಾಗ ಎಷ್ಟೊಂದು ಜನ ಸ್ಯಾರೀಸ್ ತೊಗೋಬೇಕು, ಸ್ಯಾರೀಸ್ ಪರ್ಚೇಸ್ ಮಾಡಬೇಕು, ಬ್ಲೌಸ್ ವರ್ಕ್ ಮಾಡಿಸ್ಬೇಕು, ಬ್ಲೌಸ್ ಡಿಸೈನ್ಸ್ ಮಾಡಿಸ್ಬೇಕು ಅಂತ ಇರ್ತಾರಲ್ವ, ಅವ್ರಿಗೆ ಇದು ಸ್ವಲ್ಪ ಯೂಸ್ಫುಲ್ ಆಗ್ಬೋದೇನೋ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿರೋದು. ಇವಾಗ ಒನ್ ಬೈ ಒನ್ ಯಾವ್ಯಾವ ಸ್ಯಾರಿ ಅಂತ ನಿಮಗೆ ತೋರಿಸ್ಬಿಡ್ತೀನಿ ನಾನು. ಅದ್ರ ಜೊತೆಗೆ ಆ ಸ್ಯಾರಿ ಜೊತೆಗೆ ಆ ಬ್ಲೌಸ್ನು ಕೂಡ ತೋರಿಸ್ತೀನಿ. ನಾವೇನು ಮದುವೆ ಆಗಿ ಎಲ್ಲ ಒಂದು ಐದಾರು ವರ್ಷ ಆಗಿಲ್ಲ, ಈಗ ಒಂದು ಲೆವೆನ್ ಮಂತ್ಸ್ ಆಗಿದೆ ಅಷ್ಟೇ. ಇನ್ನು ಒನ್ ಮಂತ್ ಬಂದರೆ ನಮಗೆ ಕರೆಕ್ಟಾಗಿ ಒನ್ ಇಯರ್ ಕಂಪ್ಲೀಟ್ ಆಗುತ್ತೆ ನಮ್ಮ ಮದುವೆ ಆಗಿ. ಒನ್ ಇಯರ್ನ ಸೆಲೆಬ್ರೇಟ್ ಮಾಡ್ಕೋಬೇಕು ನೆಕ್ಸ್ಟ್. ನೋಡೋಣ, ಅದು ಸೆಲೆಬ್ರೇಷನ್ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಕಸ್ಮಾತ್ ನಾವೇನಾರು ಸೆಲೆಬ್ರೇಟ್ ಮಾಡ್ಕೊಂಡ್ರೆ ನಿಮ್ಮ ಜೊತೆ ಖಂಡಿತ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ಫಸ್ಟ್ ಒನ್ ಬೈ ಒನ್ ಸ್ಯಾರೀಸ್ನ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಎಷ್ಟೋ ದಿನದಿಂದ ಈ ವಿಡಿಯೋ ಮಾಡಬೇಕು ಅಂತ ಅನ್ಕೊಳ್ತಿದ್ದೆ, ಬಟ್ ಆಗ್ತಿರ್ಲಿಲ್ಲ. ಇವತ್ತು ಮಾಡಲೇಬೇಕು ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೀನಿ. I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅನ್ಕೊಳ್ತೀನಿ. ಪೂರ್ತಿಯಾಗಿ ನನ್ನ ವಿಡಿಯೋಸ್ ನೋಡಿ, ಹಾಗೆ ನಿಮಗೆ ಯಾವ ಸೀರೆ ಇಷ್ಟ ಆಯಿತು, ಯಾವ ಬ್ಲೌಸ್ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಫಸ್ಟು ನಮ್ಮ ಮನೇಲಿ ಶಾಸ್ತ್ರ ಏನಿದ್ದಿದ್ದು ಅಂತಂದರೆ, ಆ ಮನೆಯಿಂದ ಚೌಟ್ರಿಗೆ ಹೋಗಬೇಕು ಹೆಣ್ಣು. ಅಂದರೆ ನಾವು ನೈಟು ರಿಸೆಪ್ಷನ್ ಎಲ್ಲ ಇರಲಿಲ್ಲ. ನಮ್ಮ ಹಾಸನ್ ಸೈಡೆಲ್ಲ ಹೆಂಗೆ ಅಂದರೆ ಒನ್ ಡೇ ಮದುವೆ, ಬೆಳಗ್ಗೆನೇ ಧಾರೆ, ಬೆಳಗ್ಗೆನೇ ರಿಸೆಪ್ಷನ್, ಆ ರೀತಿ ನಮ್ಮ ಹಾಸನ್ ಸೈಡ್. ನಮ್ಮ ಹಾಸನ್ ಸೈಡ್ ಇರೋರಿಗೆಲ್ಲ ಗೊತ್ತಾಗುತ್ತೆ ಒನ್ ಡೇ ಮದುವೆ ನಮ್ದೆಲ್ಲ. ಈ ಮಂಡ್ಯ ಸೈಡೆಲ್ಲ ಏನು ಅಂತಂದರೆ ನೈಟ್ ರಿಸೆಪ್ಷನ್, ಬೆಳಗ್ಗೆ ಧಾರೆ, ಆ ರೀತಿ ಇರುತ್ತೆ. ಫಸ್ಟ್ ಇವಾಗ ನೈಟು ಹುಡುಗಿ ಕಡೆಯವರು ಚೌಟ್ರಿಗೆ ಹೋಗ್ತಾರೆ, ಹುಡುಗನ ಕಡೆಯವರು ಬೆಳಗ್ಗೆ ಧಾರೆಗೆ ಬರೋದವರು, ನೈಟೆಲ್ಲ ಬರಲ್ಲ ಚೌಟ್ರಿಗೆ. ಅವಾಗ ಹುಡುಗಿ ಕಡೆಯವರು ಚೌಟ್ರಿಗೆ ಹೋಗ್ಬೇಕಲ್ಲ, ಅವತ್ತಕ್ಕೆ ಒಂದು ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೆ ನಾನು. ಆ ಸ್ಯಾರಿನ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದೇ ಈ ಸ್ಯಾರಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ಸೆರ್ಗು. ನಿಮಗೆ ಸ್ಯಾರಿ ಬಂದು ಇಲ್ಲಿ ಕಂಪ್ಲೀಟ್ ಇದು ಟಿಶ್ಯೂ ಸ್ಯಾರಿ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿದೆ. ಇದು ಸ್ವಲ್ಪ ದೊಡ್ಡ ಬಾರ್ಡ್ರ್ ಸ್ಯಾರಿ ಅಂತಂದ್ರೆ ಒಂದು ಒಂದು ಅಂಗೈಯಷ್ಟು ಅಗಲ ಇದು ಬಾರ್ಡ್ರ್ ಇದೆ ಗ್ರೀನ್ ಕಲರ್ದು. ನಮ್ಮಮ್ಮ ನೀನು ಸ್ವಲ್ಪ ಹೈಟು ಕುಳ್ಳಿ ಇದೆಯಾ, ನಿನಗೆ ದೊಡ್ಡ ಬಾರ್ಡ್ರು ದೊಡ್ಡ ಬಾರ್ಡರ್ದೆಲ್ಲ ಸ್ಯಾರಿ ಹಾಕಿದ್ರೆ ನೀನು ಇನ್ನೂ ಕುಳ್ಳಿ ಕಾಣಿಸ್ತೀಯ ಅಂತ ಹೇಳ್ತಾ ಇದ್ರು. ಬಟ್ ಅವತ್ತಿನ ದಿನ ನಾನು ಈ ಸ್ಯಾರಿನ ವೇರ್ ಮಾಡಿದ್ಮೇಲೆ ನಮ್ಮಮ್ಮ ಅಂತಾರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಆಮೇಲೆ ನಂದು ಡಸ್ಕಿ ಸ್ಕಿನ್ ಅಲ್ವಾ, ಅಂದರೆ ನಾನು ತುಂಬ ಫೇರ್ ಇಲ್ಲ, ಅದಕ್ಕೋಸ್ಕರ ನಮ್ಮಮ್ಮ ಎಲ್ಲ ಸ್ವಲ್ಪ ಈ ಥರ ಲೈಟ್ ಕಲರ್ಸ್ನ ಚೂಸ್ ಮಾಡ್ತಾರೆ. ಆಲ್ಮೋಸ್ಟ್ ಈ ಥರ ಡಸ್ಕಿ ಸ್ಕಿನ್ ಅಥವಾ ಕಲರ್ ಬ್ಲ್ಯಾಕ್ ಇರೋರೆಲ್ಲ ಲೈಟ್ ಕಲರ್ಸ್ನ ಚೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಎಲಿಗೆಂಟ್ ಆಗಿರ್ತಾರೆ. ನಾವಿರೋದೇ ಸ್ವಲ್ಪ ಡಾರ್ಕು, ನಮಗೂ ಇನ್ನು ಈ ಮರೂನ್ ಕಲರು ಮತ್ತೆ ಇದು ಇನ್ನೂ ಬೇರೆ ಬೇರೆ ಕಲರ್ಸ್ ಎಲ್ಲ ಚೂಸ್ ಮಾಡ್ತಾರಲ್ಲ, ಆ ರೀತಿ ಎಲ್ಲ ಅದೆಲ್ಲ ಕಲರ್ ಇರೋರಿಗೆಲ್ಲ ಚೆನ್ನಾಗಿರುತ್ತೆ. ಮತ್ತೆ ಡಸ್ಕಿ ಸ್ಕಿನ್ ಕಲರ್ಸ್ ಇರೋರೆಲ್ಲ ಈ ಥರ ಲೈಟ್ ಕಲರ್ ಸ್ಕಿನ್ ಲೈಟ್ ಕಲರ್ನ ನಾವು ಚೂಸ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಸ್ವಲ್ಪ ಇದು lavender colour, lavender blues type, ಅಂದರೆ ಈ ನೀಲಿ ಎಲ್ಲ ಬರುತ್ತಲ್ಲ ಆ ರೀತಿ ಕಲರ್ ಇದು ತುಂಬಾನೇ ಚೆನ್ನಾಗಿದೆ. ಈ ರೀತಿ ನಾನು ಸ್ಯಾರಿ ತಗೋಬೇಕು ಅಂತ ಅನ್ ಅನ್ಕೊಳ್ತಿದ್ದೆ ಟಿಶ್ಯೂಲಿ. ಟಿಶ್ಯೂಲಿ ತಗೊಳ್ಳೋದಾದ್ರೆ ಈ ರೀತಿ ಸ್ಯಾರಿನ ಪರ್ಚೇಸ್ ಮಾಡಿ ತುಂಬಾನೇ ಚೆನ್ನಾಗುತ್ತೆ. ಇದಕ್ಕೆ ಡೆಡ್ ಕಾಂಬಿನೇಷನ್ ಆಗಿ ಬಾರ್ಡರ್ನ ಕೊಟ್ಟಿದ್ದಾರೆ ಅವರು. ಈ ಗ್ರೀನ್ ಕಲರ್ ಬಾರ್ಡರು ತುಂಬಾನೇ ಚೆನ್ನಾಗಿದೆ. ಗ್ರೀನ್ ಕಲರ್ ಬಾರ್ಡರ್ ವಿತ್ ಸೆರಗು ಕೂಡ ಗ್ರೀನ್ ಕಲರ್ ಏನೇನೆ. ಇದಕ್ಕೆ ಸ್ವಲ್ಪ ರೇರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಇವಾಗೆಲ್ಲ ಈ ತರ ಸ್ಯಾರಿ ಟ್ರೆಂಡ್ ಆಗ್ತಿದೆ. ಬಟ್ ಒಂದು ಲೆವೆನ್ ಮಂತ್ಸ್ ಬ್ಯಾಕ್ ನಾನು ಆಲ್ರೆಡಿ ಈ ತರ ಸ್ಯಾರಿನ ತಗೋಬಿಟ್ಟಿದ್ದೆ. ಇದನ್ನ ಚೌಟ್ರಿಯಿಂದ ಮನೆಗೆ ಹೋಗ್ಲಿಕ್ಕೆ ನಾನು ಉಟ್ಕೊಂಡಿದ್ದು ಸ್ಯಾರಿ. ನಾನು ಉಟ್ಕೊಂಡಿರುವಂಥ ಫೋಟೋಸ್ನು ಕೂಡ ನಾನು ಸೈಡಲ್ಲಿ ಹಾಕ್ತಿರ್ತೀನಿ. ಲುಕ್ ಯಾವ ರೀತಿ ಕಾಣಿಸ್ತಿದೆ ಅಂತ ನೀವು ನೋಡ್ಬೋದು. ಹಾಗೆ ಇದಕ್ಕೆ ನಮ್ಮಮ್ಮ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ನನ್ನ ಧಾರೆ ಸೀರೆ ಮತ್ತು ರಿಸೆಪ್ಷನ್ ಸೀರೆಗೆ ನಾನು ಕಾಸ್ಟ್ಲಿ ಕುಚ್ಚು ಹಾಕ್ಸಿಲ್ಲ, ಯಾಕಂದ್ರೆ ನನಗೆ ಈ ಥರ ಕುಚ್ಚೆಲ್ಲ ಅಷ್ಟು ಇಷ್ಟ ಆಗಲ್ಲ. ನಮ್ಮಮ್ಮ ಇದಕ್ಕೆ ನಾನು ಹಾಸ್ಟೆಲಲ್ಲಿದ್ದೆ ಆವಾಗಲೇ ಈ ಥರ ಕುಚ್ಚೆಲ್ಲ ಹಾಕ್ಸ್ಬಿಟ್ಟಿದ್ರು. ಚೆನ್ನಾಗಿ ಹಾಕ್ಸಿದ್ರು. ಈ ಥರ ಮಣಿ ಮಣಿ ಬಂದ್ಬಿಟ್ಟು ಈ ಗ್ರೀನ್ ಕಲರಲ್ಲಿ ಈ ಥರ ಪುಟಾಣಿ ಕುಚ್ಚು ಥರ ಹಾಕ್ಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಮಾತ್ರ. ಆಮೇಲೆ ಇಷ್ಟ ಆಯಿತು. ಮತ್ತೆ ನನ್ನ ಸ್ಯಾರೀಸ್ನೆಲ್ಲ ನಾನೇ ಡೈರೆಕ್ಟಾಗಿ ಪಿನ್ ಮಾಡ್ಕೊಂಡು ನಾನೇ ವೇರ್ ಮಾಡ್ಕೊಂಡಿದ್ದು. ಜಸ್ಟ್ ಅಂದರೆ ಧಾರೆಗೆ ಮತ್ತು ರಿಸೆಪ್ಷನ್ಗೆ ಮಾತ್ರ ಪಾರ್ಲರ್ ಅವ್ರನ್ನ ಬರೀ ಸ್ಯಾರಿ ಮತ್ತು ಹೇರ್ ಸ್ಟೈಲ್ಗೆ ಅಷ್ಟೇ ಕರ್ಸಿದ್ದು. ಮೇಕಪ್ ಕೂಡ ನನ್ನ ಮದುವೆ ನಾನು ಏನೂ ಮಾಡಿಸಿರ್ಲಿಲ್ಲ, ಯಾಕಂದರೆ ನಂದು ಸೆನ್ಸಿಟಿವ್ ಸ್ಕಿನ್ ಇತ್ತಲ್ಲ, ಅದಕ್ಕೋಸ್ಕರ ನಾನು ಮೇಕಪ್ ಎಲ್ಲ ಏನೂ ಮಾಡಿಸಿರ್ಲಿಲ್ಲ. ಈ ಸೀರೆನ ನಾನು ಫಸ್ಟು ಚೌಟ್ರಿಯಿಂದ ಅಂದರೆ ಚೌಟ್ರಿಗೆ ಹೋಗ್ಬೇಕಾದ್ರೆ ಇದನ್ನ ನಾನು ವೇರ್ ಮಾಡಿದ್ದು. ಇದಕ್ಕೆ ಕಾಂಬಿನೇಷನ್ ಬ್ಲೌಸ್ ನನಗೆ ಗ್ರೀನೇ ಸಿಕ್ಕಿದೆ. ಇದು ಸ್ವಲ್ಪ ಡಾರ್ಕ್ ಗ್ರೀನ್ ಆಯ್ತಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ನು ಈ ಗ್ರೀನ್ ಕಲರ್ ಬ್ಲೌಸು. ಇಲ್ಲಿ ನೀವು ನೋಡ್ತಿರ್ಬೋದು ಈ ಗ್ರೀನ್ ಕಲರ್ ಬ್ಲೌಸು. ಇದಕ್ಕೆಲ್ಲ ನಾನು ಇಲ್ಲೆಲ್ಲ ಪ್ಯಾಡೆಲ್ಲ ಹಾಕಿ ನಾನೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡಿಸಿಲ್ಲ, ತುಂಬ ವೇಸ್ಟ್ ಅಂತ ಅನ್ಸುತ್ತೆ ನನಗೆ ಆ ರೀತಿ ಸ್ಟಿಚ್ ಮಾಡಿಸಿದ್ರೆ. ಇದಕ್ಕೆ ತೋಳನ್ನ ತುಂಬ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದೀನಿ. ಈ ಥರ ಟ್ರೆಂಡಲ್ಲಿರೋದು ನೀವೆಲ್ಲ ನೋಡಿರ್ತೀರಾ, ಅದನ್ನು ನಾನು ಇದಕ್ಕೆ ಮಾಡಿಸಿದ್ದೀನಿ. ಇದರಲ್ಲಿ ಬಾರ್ಡರ್ ಕೂಡ ಇತ್ತು. ನಾವೇನಾದರೂ ಒಂದು ಸ್ಯಾರಿಗೆ ವರ್ಕ್ ಮಾಡಿಸ್ತೀವಿ ಅಂತಂದರೆ, ತುಂಬ ಗ್ರ್ಯಾಂಡಾಗಿ ವರ್ಕ್ ಮಾಡಿಸ್ತೀವಿ ಅಂತಂದರೆ ಈ ಬ್ಲೌಸಲ್ಲಿ ಆಲ್ಮೋಸ್ಟ್ ಬಾರ್ಡರ್ ಇರುತ್ತೆ ಅಲ್ವಾ, ಆ ಬಾರ್ಡರ್ನ ತೆಗೆದುಬಿಟ್ಟು ಪ್ಲೈನಾಗಿ ವರ್ಕ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಕಸ್ಮಾತ್ ಏನಾರ ಬಾರ್ಡರ್ ಮೇಲೆ ವರ್ಕ್ ಮಾಡಿಸಿದ್ರೆ ಏನಾಗುತ್ತೆ, ವರ್ಕ್ ಮಾಡಿಸಿರೋದು ಕೂಡ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಗ್ರ್ಯಾಂಡಾಗೆಲ್ಲ ವರ್ಕ್ ಮಾಡಿಸ್ತೀನಿ ಅಂತಂದರೆ ನೀವು ಆ ಥರ ಬಾರ್ಡರ್ನ ರಿಮೂವ್ ಮಾಡಿಸಿ ಜಸ್ಟ್ ಪ್ಲೈನ್ ಒಂದು ಬ್ಲೌಸ್ಗೆ ವರ್ಕ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಇಲ್ಲಿ ನೋಡ್ತಿರ್ಬೋದಲ್ಲ, ಹಿಂದೆ ಇದು ಮಷಿನ್ ವರ್ಕ್, ಇದು ಇದು ಹ್ಯಾಂಡ್ ವರ್ಕ್ ಅಲ್ಲ, ಇದು ಮಷಿನ್ ವರ್ಕು ಮಂಡ್ಯದಲ್ಲಿ ಮಾಡಿಸಿದ್ದು ಇದು. ಹಾಗೆ ಇದ್ರ ಜೊತೆಗೆ ಒಂದು ಎಲ್ಲ ಸ್ಯಾರಿ ಬ್ಲೌಸಸ್ಗೂ ಕೂಡ ನಾನು ಸಿಂಪಲ್ ಸೀರೆ ಬ್ಲೌಸ್ ಹೊಲ್ಸಿದ್ರು ಕೂಡ ನಾನು ಈ ಥರ ಟ್ಯಾಕ್ಸ್ ಕೊಡ್ಸೇ ಕೊಡ್ಸಿರ್ತೀನಿ. ನನಗೊಂಥರ ಕಂಫರ್ಟಬಲ್ ಟ್ಯಾಕ್ಸ್ ಇತ್ತು ಅಂತಂದರೆ, ಟ್ಯಾಕ್ಸ್ ಇಲ್ಲ ಅಂತಂದರೆ ನನಗೊಂಥರ ನನಗೆ ಬ್ಲೌಸೆಲ್ಲ ಹಿಂಗೆ ಬಿದೋಗೋ ಬಿದೋಗೋ ಥರ ಎಲ್ಲ ಆಗ್ತಿರುತ್ತೆ. ಅದಕ್ಕೆ ಆಲ್ಮೋಸ್ಟ್ ಇದನ್ನು ಟ್ಯಾಕ್ಸ್ ಎಲ್ಲ ನಾನು ಕೊಡ್ಸೇ ಕೊಡ್ಸಿರ್ತೀನಿ. ಅದನ್ನು ಕೂಡ ಮಷಿನ್ ವರ್ಕಲ್ಲೇ ಮಾಡ್ಕೊಟ್ಟಿದ್ದಾರೆ. ಈ ಕುಚ್ಚು ಕೂಡ ನಂಗೆ ಸಖತ್ ಇಷ್ಟ ಆಯಿತು. ಪ್ಲೈನ್ ಮಾಡ್ಕೊಡ್ತೀನಿ ಅಂತಂದ್ರು ಬೇಡ, ನನಗೆ ಈ ಥರ ಎಂಬ್ರಾಯ್ಡ್ರಲ್ಲೇ ಬೇಕು ಅಂತ ಹೇಳಿದೆ, ಅದಕ್ಕೆ ಮಾಡ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ಕೊಟ್ಟಿದ್ದಾರೆ ಬ್ಲೌಸ್ನ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈ ಸ್ಯಾರಿಗೆ ಇದಂತೂ ಸಖತ್ತು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಪಕ್ಕದಲ್ಲಿ ಫೋಟೋಸ್ ಬರ್ತಿದೆಯಲ್ಲ ನೋಡಿ, ಯಾವ ರೀತಿ ಲುಕ್ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇದು ನಾನು ಮನೆಯಿಂದ ಚೌಟ್ರಿಗೆ ಹೋಗ್ಬೇಕಾದ್ರೆ ಹಾಕೊಂಡಂಥ ಸ್ಯಾರಿ. ಮತ್ತೆ ಬಳೆ ಶಾಸ್ತ್ರಕ್ಕೂ ಕೂಡ ಇದೇ ಸ್ಯಾರಿನ ನಾನು ವೇರ್ ಮಾಡಿದ್ದು. ಬಳೆ ಶಾಸ್ತ್ರ ಎಲ್ಲ ಆದಮೇಲೆ ಒಂದು ಬೇರೆ ಸ್ಯಾರಿನ ಹಾಕೋಬೇಕಾಗುತ್ತೆ.
ಅಂದರೆ ಮೊದಲಾಸೆ ಸ್ಯಾರಿ ಸ್ಯಾರಿ ಅಂತ ಹಾಕ್ತಾರೆ. ಅಂದರೆ ಚೌಟ್ರಿಲಿ ಒಂದು ಹಸೆ ಹಾಕ್ತಾರೆ ನಮಗೆ. ಆ ಹಸೆಗೆ ತವ್ರ ಮನೆಯಿಂದ ಒಂದು ಸ್ಯಾರಿನ ಹಾಕೋಬೇಕು. ಅಂದರೆ ಎಲ್ಲದು ತವ್ರ ಮನೆಯಿಂದನೇ ತಗೊಂಡಿರೋದು, ಬಟ್ ಆ ಮೊದಲಾಸೆಗೆ ತವ್ರ ಮನೆಯಿಂದ ಅಂತ ಒಂದು ಸ್ಯಾರಿ ಕೊಡ್ತಾರೆ, ಅದನ್ನು ನಾವು ವೇರ್ ಮಾಡಬೇಕು. ಅದು ಯಾವ ಅದು ಯಾವ ಸ್ಯಾರಿ ಅಂತಂದರೆ ಇದು. ಇದಂತೂ ನನ್ಗೆ ಎಷ್ಟು ಇಷ್ಟ ಅಂತಂದರೆ ಇದು ಕೂಡ ಅಷ್ಟೇ ರೇರ್ ಕಾಂಬಿನೇಷನ್ನೇ. ಪಿಂಕಿಗೆ ಸ್ಕೈ ಬ್ಲೂ ಕಲರ್ದು ಬಾರ್ಡರ್ ಬಂದಿದೆ ಇದ್ರದ್ದು. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ. ಅದು ನಿಮಗೆ ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇದ್ರದ್ದು ಆ ಸೆರ್ಗಿದೆಯಲ್ಲ, ಈ ಸೆರ್ಗು ಫುಲ್ಲು ಸ್ಕೈ ಬ್ಲೂ ಕಲರ್. ಇದು ಅಷ್ಟೇ ಟಿಶ್ಯೂಲೇ ತೊಗೊಂಡಿರೋದು ನಾನು. ಈ ಮದುವೆಗಳಿಗೆಲ್ಲ ಹೆಂಗೆ ಅಂತಂದರೆ ಟಿಶ್ಯೂಲಿ ಹುಡುಗಿ ವೇರ್ ಮಾಡಲಿಲ್ಲ ಅಂತಂದರೆ ಈ ಮದುವೆ ಬಂದಿರ್ತಾರಲ್ಲ ಅವರೇ ಟಿಶ್ಯೂ ಸ್ಯಾರೀಸ್ ಹಾಕ್ಬಿಟ್ಟಿರ್ತಾರೆ. ನಾವು ಅವ್ರ ಮುಂದೆ ಫುಲ್ ಡಲ್ಲಾಗಿ ಕಾಣಿಸ್ತಾ ಇರ್ತೀವಿ ನಿಜವಾಗ್ಲೂ. ಅವಾಗ ನಮ್ಮ ನನ್ನ ಒಂದು ಮದುವೆ ಸೀಸನಲ್ಲಿ ಟಿಶ್ಯೂ ಸ್ಯಾರೀಸ್ ಅಂತೂ ತುಂಬಾ ಇತ್ತು. ನಾನು ಇದು ದಾರಿಗೆಲ್ಲ ಟಿಶ್ಯೂಸ್ ಎಲ್ಲ ತೊಗೊಳೋದು ಬೇಡ, ಈ ಥರ ಬೇರೆ ಬೇರೆ ಫಂಕ್ಷನ್ಸ್ ಇರುತ್ತೆ, ಇದಕ್ಕೆಲ್ಲ ಟಿಶ್ಯೂ ಸ್ಯಾರೀಸ್ ತೊಗೊಳ್ಳೋಣ, ದಾರಿಗೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಏನಾರು ಇರೋ ತೊಗೊಳ್ಳೋಣ ಅಂತ ಅನ್ಕೊಂಡೆ. ಅದಕ್ಕೆ ಇದಕ್ಕೆ ನಾನು ಕಂಪ್ಲೀಟಾಗಿ ಎರಡು ಸ್ಯಾರಿನೂ ಟಿಶ್ಯೂದೇ ತೊಗೊಬಿಟ್ಟೆ. ಇಲ್ಲಿ ನೋಡಿರ್ಬೋದು, ಇಲ್ಲಿ ಮಧ್ಯ ಮಧ್ಯದಲ್ಲಿ ಈ ಥರ ಬುಟ್ಟ ಬುಟ್ಟ ಥರ ಕೊಟ್ಟಿದ್ದಾರೆ ಸ್ಕೈ ಬ್ಲೂ ಕಲರಲ್ಲಿ. ಇದ್ರದ್ದು ಇದು ಅಷ್ಟೇ, ಅದ್ರಗಿಂತ ದೊಡ್ಡ ಬಾರ್ಡರ್ ಇದು. ಹೇಳ್ಬೇಕು ಅಂದ್ರೆ ತುಂಬಾ ದೊಡ್ಡ ಬಾರ್ಡರ್ ಇದು. ನಮ್ಮಮ್ಮ ನಿಜ ಇರಲಿ ತುಂಬಾ ಕುಳ್ಳಿ ಕಾಣಿಸ್ತೆ ಅಂತ ಇದ್ರು, ಆ ಥರ ಏನಾಗ್ಲಿಲ್ಲ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ಈ ಸ್ಯಾರಿ. ಈ ಪಿಂಕಲ್ಲಿ ಕಾಂಬಿನೇಷನ್ ಹೆಂಗಿರುತ್ತೆ ಅಂತಂದ್ರೆ ಅಷ್ಟೆಲ್ಲ ನಂಗೆ ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಇದೊಂದು ಸ್ವಲ್ಪ ಡಿಫ್ರೆಂಟ್ ಕಾಂಬಿನೇಷನ್ ಅಂತ ಅನಿಸ್ತು, ಅದಕ್ಕೋಸ್ಕರ ಈ ಸ್ಯಾರಿನ ತಗೊಂಡೆ. ಇದ್ರ ಬಾರ್ಡರ್, ಇದ್ರದ್ದು ಸೆರಗು ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ಶೈನಿಂಗ್ ಶೈನಿಂಗ್ ಎಲ್ಲ ಜಾಸ್ತಿ ಇದೆ. ನೈಟ್ ವೇರ್ಗಂತೂ ಸಖತ್ತಾಗಿತ್ತು ಮಾತ್ರ. ಇದರಲ್ಲೇ ನಾನು ಫೋಟೋಸ್ ಎಲ್ಲ ಜಾಸ್ತಿ ತಗೊಂಡಿದ್ದು. ಆ ಸೀರೆಲಿ ನನಗೆ ಫೋಟೋಸ್ ತಗೊಳ್ಸ್ಕೊಳ್ಳೋಕೆ ತುಂಬ ಟೈಮೇ ಇರಲಿಲ್ಲ ಹೇಳ್ಬೇಕು ಅಂತಂದ್ರೆ. ಬಟ್ ಇದ್ರಲ್ಲಂತೂ ಚೆನ್ನಾಗಿ ಫೋಟೋ ಶೂಟ್ ಮಾಡಿಸ್ಕೊಂಡೆ. ಅದ್ರ ಕೆಲವೊಂದು ಕ್ಲಿಪ್ಸ್ನ ನಾನು ಇಲ್ಲಿ ಪಕ್ಕದಲ್ಲಿ ಹಾಕ್ತೀನಿ, ನೀವೇ ನೋಡ್ತಿರ್ಬೋದು. ಇದಕ್ಕೂ ಅಷ್ಟೇ ನಮ್ಮಮ್ಮ ಸ್ವಲ್ಪ ಗ್ರ್ಯಾಂಡ್ ಆಗಿರೋದು, ಅಂದ್ರೆ ಕಾಸ್ಟ್ಲಿ ಇದೇನೇ ವರ್ಕ್ ಮಾಡಿಸಿದ್ದಾರೆ, ಇದಕ್ಕೆ ಕುಚ್ಚಾಕ್ಸಿದ್ದಾರೆ ಇದಕ್ಕೆ. ಇಲ್ಲಿ ನೋಡ್ತಿರ್ಬೋದು ನೀವು. ಈ ತರ ಇದು ಕೋನದಲ್ಲಿ ಏನೋ ಸಮಥಿಂಗ್ ಹಾಕ್ತಾರಲ್ಲ, ಆ ತರ ಕುಚ್ಚು ಹಾಕ್ಸಿದ್ದಾರೆ. ತುಂಬಾ ಚೆನ್ನಾಗಿ ಹಾಕೊಟ್ಟಿದ್ದಾರೆ. ನಂಗೆ ಈ ತರ ಕುಚ್ಚೆಲ್ಲ ಅಷ್ಟೆಲ್ಲ ಸ್ಯಾರಿ ಇಷ್ಟ ಆಗಲ್ಲ, ಯಾಕಂದ್ರೆ ಸ್ಯಾರಿ ನೀಟಾಗಿ ನರಿಗೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೆರ್ಗಿಗೆ. ಬಟ್ ನಮ್ಮಮ್ಮ ಏನಾಗಲ್ಲ ನೀನೇ ಹಾಕ್ಸ್ಕೊಳ್ಳಿಲ್ಲ ಅಂತಂದ್ರೆ ಹೆಂಗೆ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಕುಚ್ಚನ್ನ ಹಾಕ್ಸ್ಕೊಟ್ರು. ಇದು ಈ ಸ್ಯಾರಿಗೂ ನನ್ನ ಮದುವೆ ಸ್ಯಾರಿಗೂ ಕೂಡ ನಾನು ಕುಚ್ಚು ಹಾಕ್ಸಿಲ್ಲ ನಿಜ ಹೇಳ್ಬೇಕು ಅಂತಂದ್ರೆ. ಸ್ಯಾರಿ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ವೇರ್ ಮಾಡೋದ್ರಂತೂ. ಆಮೇಲೆ ಈ ಟಿಶ್ಯೂಲೆಲ್ಲ ಹೆಂಗೆ ಹೆಂಗೆ ಅಂತಂದ್ರೆ ಈ ಥರ ಸಾಫ್ಟು ಟಿಶ್ಯೂಸ್ ತಗೋಬೇಕು ನಾವು. ಈ ರಫ್ ಟಿಶ್ಯೂಸ್ ತಗೋಬಿಟ್ರೆ ಹೆಂಗೆ ಅಂತಂದ್ರೆ ಈ ನರಿಗೆ ಎಲ್ಲ ಮಾಡಿದಾಗ ಹೆಂಗೆ ಪದ್ರ ಪದ್ರ ಥರ ಹಳ್ಕೊಬಿಟ್ಟಿರುತ್ತೆ, ಅವಾಗೆಲ್ಲ ನಿಜವಾಗ್ಲೂ ಯಾರಿಗೂ ಇಷ್ಟ ಆಗಲ್ಲ. ಈ ಥರ ಸಾಫ್ಟ್ ಕಲರ್ದು ತಗೊಂಡು ಈ ಥರ ಸಾಫ್ಟ್ ಟಿಶ್ಯೂ ತಗೊಂಡ್ವಿ ಅಂತಂದ್ರೆ ನಾವು ಹೇಗೆ ಕೂರಿಸ್ತೀವಿ ನರಿಗೆನ ಅದೇ ರೀತಿ ಕೂರುತ್ತೆ. ತುಂಬಾನೇ ಚೆನ್ನಾಗಿದೆ ಮಾತ್ರ. ನೆಕ್ಸ್ಟ್ ಯಾವಾಗ ವೇರ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಇವಾಗಂತೂ ವೇರ್ ಮಾಡಿದ್ದು. ಇದಕ್ಕೆ ಬ್ಲೌಸ್ ಬಂದು ನಾನು ಈ ಥರ ಡಿಸೈನ್ ಮಾಡಿಸಿದ್ದೆ ಇದಕ್ಕೆ. ಇಲ್ಲಿ ನೋಡ್ತಿರ್ಬೋದು, ಇದು ಅಷ್ಟೇ ಮಷಿನ್ ವರ್ಕ್ ಏನೇನೆ. ಇದ್ರದ್ದು ಸ್ಕೈ ಬ್ಲೂ ಕಲರ್ ಬ್ಲೌಸ್ ಬಂದಿದೆ ಇದಕ್ಕೆ. ಇದಕ್ಕೆ ಬಾರ್ಡರ್ನೇ ಕೊಡ್ಸಿದ್ದೀನಿ. ಅಂದ್ರೆ ಇದು ಇಷ್ಟು ಮಾತ್ರ ವರ್ಕ್ ಮಾಡಿಸ್ಬೇಕು ಅಂತ ಐಡಿಯಾ ಇದ್ದಿದ್ದು, ಅದಕ್ಕೋಸ್ಕರ ಈ ಬ್ಲೌಸ್ ಹೇಗೆ ಅಂತಂದ್ರೆ ಇಲ್ಲಿ ನೆಟ್ಟೆಡ್ ಕೊಡ್ಸಿದ್ದೀನಿ ನಾನು. ಒಂದು ನಿಮಿಷ ಅಂಟ್ಕೊಟ್ಟಿದೆ. ಹ್ಞೂ ಇಲ್ಲಿ ನೆಟ್ಟೆಡ್ ಕೊಡ್ಸಿದ್ದೀನಿ. ಇಲ್ಲಿ ಇಲ್ಲಿ ಸೈಡಲ್ಲಿ ಸ್ಯಾರಿ ಮ್ಯಾಚಿಂಗ್ ಆಗೋ ಥರ ಎಂಬ್ರಾಯ್ಡಿಂಗ್ ಮಾಡಿ ಎಂಬ್ರಾಯ್ಡ್ ಮಾಡಿಕೊಟ್ಟಿದ್ದಾರೆ ಅವರು. ಮತ್ತು ಇಲ್ಲಿ ತೋಳಲ್ಲಿ ಒಂದೆರಡು ಲೈನು ಎಂಬ್ರಾಯ್ಡ್ ಮಾಡಿದ್ದಾರೆ. ಈ ಥರ ಸಿಂಪಲಾಗಿ ಹೊಲ್ಸಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಯಾವಾಗಲೂ ಜಾಸ್ತಿ ವರ್ಕ್ ಏನು ಹಾಕೊಳ್ಳೋದು ಅಂತ ಅಂದ್ಬಿಟ್ಟು. ಆಮೇಲೆ ಜಾಸ್ತಿ ಟೈಮ್ ಇದೇ ಸ್ಯಾರಿ ವೇರ್ ಮಾಡಿದ್ದಿದ್ದಲ್ವ, ಅದಕ್ಕೋಸ್ಕರ ಈ ಥರ ಸಿಂಪಲಾಗಿ ಮಾಡಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ. ಬ್ಲೌಸ್ ಡಿಸೈನ್ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈ ಥರ ನೆಟೆಡಲ್ಲೆಲ್ಲ ಇವಾಗ ಸ್ವಲ್ಪ ಟ್ರೆಂಡ್ ಅಲ್ವಾ, ಅದಕ್ಕೆ ನನ್ನ ಮದುವೆ ಟೈಮಲ್ಲಿ ತುಂಬ ಟ್ರೆಂಡ್ ಇತ್ತು. ನನಗೆ ಇದ್ರದ್ದು ಐಡಿಯಾ ಇರಲಿಲ್ಲ. ಟ್ರೈ ಟೈಲರ್ ಇದ್ರಲ್ಲ ಅವರೇ ನನಗೆ ಸಜೆಸ್ಟ್ ಮಾಡಿದ್ದು, ಈ ಥರ ಹೊಲ್ಸ್ಕೊ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿಗೆ ಅಂತ ಅಂದ್ಬಿಟ್ಟು. ನಾನು ಇಲ್ಲಿ ಪಿಂಕ್ ಪಿಂಕ್ ಕಲರ್ ಕೊಡ್ತೀರಾ ನೋಡಿ, ಇದಕ್ಕೆ ಮ್ಯಾಚ್ ಆಗೋ ಥರ ಸ್ಯಾರಿಗೆ ಅಂತಂದೆ. ಈ ಪಿಂಕ್ ಕಲರ್ ಅಷ್ಟು ಸೂಟ್ ಆಗಲ್ಲ, ಇದೇ ಥರ ಸ್ಕೈ ಬ್ಲೂಲೇ ಕೊಡ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲಿಗೆಂಟ್ ಆಗಿ ಅಂತಂದ್ರು. ಸರಿ ಆಯ್ತು ಮಾಡ್ಕೊಡಿ ಅಂತಂದೆ. ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಮಾತ್ರ. ಇದು ಅಷ್ಟೇ ಮಷಿನ್ ವರ್ಕು, ಹ್ಯಾಂಡ್ ವರ್ಕ್ ಏನಲ್ಲ. ಮತ್ತು ಇದಕ್ಕೆ ಎರಡು ಅದೇ ರೀತಿ ಸೇಮ್ ಆ ಸ್ಯಾ ಆ ಬ್ಲೌಸಿಗೆ ಯಾವ ರೀತಿ ಕೊಡಿಸಿದೆ ಅದೇ ರೀತಿ ಟ್ಯಾಕ್ಸ್ನ ಹಾಕ್ಸಿದ್ದೀನಿ. ಎಲ್ಲ ಏನಾಗ್ಬಿಡ್ತು ಅಂತಂದರೆ ಮದುವೆ ಬ್ಲೌಸ್ ಹೊಲ್ಸ್ಬೇಕಾದ್ರೆ ಸ್ವಲ್ಪ ದಪ್ಪ ಇದ್ದೆ, ಅಂದರೆ ಎಲ್ಲ ಕರೆಕ್ಟಾಗಿ ಫಿಟ್ ಆಗ್ತಾ ಇತ್ತು. ಅಮ್ಮ ಆಮೇಲೆ ಈ ಬ್ಲೌಸ್ ಎಲ್ಲ ತೊಗೊಬಂದಾಗಲೂ ನಾನು ಟ್ರಯಲ್ ನೋಡಿದೆ, ಎಲ್ಲ ಚೆನ್ನಾಗಿ ಫಿಟ್ ಆಗ್ತಾ ಇತ್ತು. ಮದುವೆ ಹಿಂದಿನ ದಿನ ಹಾಕೊಳ್ತೀನಿ, ಎಲ್ಲ ಲೂಸ್ ಲೂಸು ಎಲ್ಲ ಆಡ್ಕೊಳ್ತಿದ್ರು. ಅದಕ್ಕೆ ಮದುವೆ ಟೆನ್ಷನ್ಗೆ ಅರ್ಧ ಸಣ್ಣ ಆಗ್ಬಿಟ್ಟಿದ್ಯಾ ಹೆಂಗೆ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಹಂಗೆ ಆಡ್ಕೊ ಆಡ್ಕೊಳ್ತಿದ್ರು. ನೋಡೋಕೆ ಬಂದಾಗ ಎಷ್ಟು ಚಬ್ಬಿ ಚಬ್ಬಿಗೆ ದುಂಡು ದುಂಡಕ್ಕಿದೆ, ಇವಾಗ ಯಾಕೆ ಸಣ್ಣ ಆಗ್ಬಿಟ್ಟಲ್ಲ ಅಂತ. ಮದುವೆ ಟೈಮಲ್ಲಿ ನಿಜವಾಗ್ಲೂ ಒಂದು ಮೂರು ದಿನ ನಾಲ್ಕು ಕೆ ಜಿ ಸಣ್ಣ ಆಗ್ಬಿಟ್ಟೆ. ಎಲ್ಲ ಹೆಣ್ಮಕ್ಳು ಹಾಗೆ ಅಂತ ಅನ್ಸುತ್ತೆ, ಮದುವೆ ಗಡಿ ಬಿಡಿಲಿ ಸಣ್ಣ ಆಗ್ಬಿಡ್ತಾರೆ. ಇದ್ರ ಹಿಂದೆ ಮಾಮೂಲಿ ಪ್ಲೈನಾಗಿ ಒಂದು ಏನಿಲ್ಲಿ ಇದಕ್ಕೆ ಬಾರ್ಡ್ರ್ ಇದಕ್ಕೆ ಕೊಟ್ಟಿದ್ರಲ್ಲ ಎಂಬ್ರಾಯ್ಡಿಂಗು, ಅದೇ ರೀತಿ ಬೆನ್ನಿಗೂ ಕೂಡ ಮಾಡಿದ್ದಾರೆ ಅಷ್ಟೇ. ತುಂಬ ಚೆನ್ನಾಗಿದೆ ನೋಡಿ. ನಿಮಗೆ ಅವ್ರ ನಿಮಗೂ ಏನಾದರೂ ಈ ಥರ ಡಿಸೈನ್ಸ್ ಬೇಕು ಅಂತಂದರೆ ನೀವು ಹೊಲ್ಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾವು ಈ ಥರ ವರ್ಕ್ ಮಾಡಿ ಹೊಲ್ಸ್ಕೋಬೇಕು ಅನ್ನೋ ಅಂಥರ ಏನಿಲ್ಲ, ನಾವು ಮಾಮೂಲಿ ಸೀರೆಗಳಿಗೂ ಬೇಕಾದ್ರೆ ಈ ಥರ ನೆಟ್ಟೆಡ್ನ ಕೊಡಿಸ್ಬಿಟ್ಟು ನಾವು ಹೊಲ್ಸ್ಬೋದು. ಇದನ್ನು ನಾನು ನೈಟು ಹಸೆ ಅಂತ ಹೇಳಿದ್ನಲ್ಲ, ಹಸೆ ಹಾಕೋಕ್ಕೆ ಮೊದಲು ಹಸೆ ಹಾಕೋಕ್ಕೆ ಅಂತಂದ್ಬಿಟ್ಟು ಈ ಸ್ಯಾರಿನ ವೇರ್ ಮಾಡಿದ್ದು. ಇನ್ನು ನೆಕ್ಸ್ಟು my favourite ಅಂದರೆ ಧಾರೆ ಸೀರೆ. ಧಾರೆ ಸೀರೆ ಅಂತಂದರೆ ಎಲ್ರಿಗೂ ಒಂದು ಡ್ರೀಮೇ ಇರುತ್ತೆ, ನನಗೂ ಅಷ್ಟೇ ಸಕ್ಕ ಡ್ರೀಮ್ ಇತ್ತು. ಒಂದು ಎರಡು ಥರ ಸೀರೆನ ನಾನು ಫೋಟೋಸ್ ತಕ್ಕೊಂಡು ಇಟ್ಕೊಂಡಿದ್ದು. ಹಾಗೆ ಅದಾಗೆ ಇದು ಎರಡು ಸೀರೆ ತೋರಿಸಿದಲ್ಲ, ಇದನ್ನು ನಾನು ಮೈಸೂರಲ್ಲಿ ಪರ್ಚೇಸ್ ಮಾಡಿದ್ದು, ಹಾಸನಲ್ಲಿ ಪರ್ಚೇಸ್ ಮಾಡಿಲ್ಲ. ಮೈಸೂರಲ್ಲಿ ಆನಂದ್ ಬ್ರದರ್ಸ್ ಅಂತ ಇದೆ ನೋಡಿ ಅಂಗಡಿ, ಅಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಇನ್ನು ಹಾಸನಲ್ಲಿ ಧಾರೆ ಸೀರೆ, ರಿಸೆಪ್ಷನ್ ಸೀರೆ, ಬೀಗುಟದ ಸೀರೆ ಎಲ್ಲ ಹಾಸನಲ್ಲಿ ಆ ಮಧು ಸಿಲ್ಕಲ್ಲಿ ಧಾರೆ ಸೀರೆ, ರಿಸೆಪ್ಷನ್ ಸೀರೆನ ಪರ್ಚೇಸ್ ಮಾಡಿಕೊಂಡೆ. ಇನ್ನು ವಿಮಲ್ ಜ್ಯೋತಿ, ವಿಮಲ್ ಜ್ಯೋತಿ ಅಂತಂದರೆ ಹಾಸನಲ್ಲಿರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ. ವಿಮಲ್ ಜ್ಯೋತಿಲಿ ನಾನು ಬೀಗ್ರೂಟದ ಸೀರೆನ ನಾನು ತಗೊಂಡಿದ್ದು. ಈಗ ನೆಕ್ಸ್ಟ್ ಈಗ ಧಾರೆ ಸೀರೆ ಅಂತಂದ್ರೆ ಎಲ್ರಿಗೂ ಡ್ರೀಮ್ ಇರುತ್ತೆ ಅಂತ ಹೇಳಿದ್ನಲ್ಲ, ಹಾಗೆ ನನಗೂ ಒಂಥರ ಡ್ರೀಮ್ ಇತ್ತು. ಬಟ್ ನಾನು ಅನ್ಕೊಂಡಂಗೆ ನನಗೆ ಸೀರೆ ಸಿಗಲಿಲ್ಲ. ಬಟ್ ಅದಕ್ಕಿಂತ ಒಂದು ಸ್ಟೆಪ್ ಒಂಚೂರು ಜಾಸ್ತಿ ಚೆನ್ನಾಗಿರೋದು ಸಿಕ್ತು. ನಾನು ಅನ್ಕೊಂಡಿದ್ದು ಯಾವ ಥರ ಅಂತಂದರೆ ಈ ಕ್ರೀಮ್ ವಿತ್ ರಾಮ ಗ್ರೀನ್ ಅಥವಾ ಕ್ರೀಮ್ ವಿತ್ ಸ್ಕೈ ಬ್ಲೂ ಈ ರೀತಿ ನನಗೆ ಕಾಂಬಿನೇಷನ್ ಬೇಕಾಗಿತ್ತು. ಬಟ್ ಅಲ್ಲಿ ಅದು ಒಂದೇ ಪೀಸ್ ಅಂತ ಇದೆ, ಅದು ಖಾಲಿ ಆಗ್ಬಿಟ್ಟಿದೆ ಮೇಡಮ್ ಅಂತಂದ್ರು. ಅದಕ್ಕೆ ಸರಿ ಡಿಫ್ರೆಂಟ್ ಆಗಿರೋದು ಯಾವುದಾದ್ರೂ ತೋರಿಸಿ, ಈ cream with green, cream with parrot green, cream with dark green ಈ ಥರ ಎಲ್ಲ ಬೇಡ ನನಗೆ, ಸ್ವಲ್ಪ ಡಿಫ್ರೆಂಟ್ ಆಗಿರೋದು ತೋರಿಸಿ ಅಂತಂದಿದ್ದಕ್ಕೆ ಅವರು ಈ ಸ್ಯಾರಿನ ನನಗೆ ತೋರಿಸಿದ್ರು.
ಇದು ಅಷ್ಟೇ ತುಂಬ ದೊಡ್ಡ ಬಾರ್ಡ್ರ್ ಸ್ಯಾರಿನೇ ಇದನ್ನೂ. ಇಲ್ಲೆಲ್ಲ ಜರಿ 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 ವರ್ಕ್ ಇದೆ ಇದಕ್ಕೆ. ಸ್ಟಾರ್ಟಿಂಗ್ ತಗೋಬೇಕಾದ್ರೆ ತುಂಬ ಡೌಟಲ್ಲಿ ತಗೊಂಡೆ, ಯಾಕಂದರೆ ನಂದು ಸ್ವಲ್ಪ ಡಸ್ಕಿ ಸ್ಕಿನ್ ಅಲ್ವಾ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸುತ್ತಾ ಏನು ಅಂತಂದ್ಬಿಟ್ಟು. ಬಟ್ ನಾನು ಅಂದ್ಕೊಂಡಿರೋದಕ್ಕಿಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸ್ಯಾರಿ ಮಾತ್ರ. ಇದಕ್ಕೆ ಸಿಂಪಲ್ ಕುಚ್ಚಾಕ್ಸ್ದೆ ನಾನು. ಅಮ್ಮ ಇದಕ್ಕೆಲ್ಲ ನಂಗೆ ವರ್ಕ್ ಬೇಡ, ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಸೀರೆ ಅಲ್ವಾ, ಈ ವರ್ಕೆಲ್ಲ ಮಾಡಿಸಿದ್ರೆ ಇದಕ್ಕೆ ಈ ಕುಚ್ಚೆಲ್ಲ ಹಾಕ್ಸ್ಬಿಟ್ರೆ ಜಾಸ್ತಿ ಗ್ರ್ಯಾಂಡಾಗಿರೋದು, ಸೀರೆ ಎಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ, ಬೇಡ ಅಮ್ಮ ಲಾಂಗ್ ಟೈಮ್ ಇಡೋದಲ್ವಾ ಅಂತಂದೆ. ಇದಕ್ಕೆ ಮರೂನ್ ಕಲರ್ ಅಂದರೆ ಈ ಕಾಫಿ ಕಲರ್ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಬಾರ್ಡರು ಸೆರಗು ಬಂದಿರೋದು. ಇದು ಸೇಮು ಇಲ್ಲಿ ಏನು ಬಾರ್ಡರ್ ಇದೆ ಕೆಳಗಡೆ ಕೂಡ ನರ್ಗೆಗೂ ಕೂಡ ಅದೇ ಬಾರ್ಡರ್ ಬಂದಿರೋದು. ನಂದು ಕಾಲ್ ಭಾಗದಷ್ಟು ನರ್ಗೆ ಎಲ್ಲ ಇದೇ ಬಾರ್ಡರಿಂದ ಇರೋದು. ಕ್ರೀಮ್ ವಿತ್ ಕಾಫಿ ಕಲರ್ ಅಂತಲೇ ಹೇಳ್ಬೋದು. ಇದು ಮರೂನ್ ಅನ್ನೋಕ್ಕಿಂತ ಕಾಫಿ ಕಲರ್ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಮಾತ್ರ ಈ ಸ್ಯಾರಿ ಅಂತನೂ. ಉಡ್ಬೇಕಾದ್ರಂತೂ ನನಗೆ ನಿಜ ಡೌಟ್ ಅಂತ. ಇದನ್ನ ಆಮೇಲೆ ಇನ್ನೊಂದು ಏನಂತಂದರೆ ಟ್ರಯಲ್ ನೋಡೋ ಹಂಗಿರ್ಲಿಲ್ಲ. ಯಾಕೆಂತಂದರೆ ಇದನ್ನ ದೇವ್ರ ಪೂಜೆಗೆ ಹುಡುಗನ ಮೇಲೆ ಇಟ್ಕೊಬಂದು ಕೊಡೋದು ನಮಗೆ, ದಾರೆ ದಿನನೇ ಮಾರ್ನಿಂಗೇ ಕೊಡ್ತಾರೆ. ಅದಕ್ಕೆ ಇದನ್ನ ಮೈ ಮೇಲೆ ಹಾಕಬಾರ್ದು ಅಂತ ಬೇರೆ ಹೇಳ್ಬಿಟ್ಟಿದ್ರ. ಅಲ್ಲಿ ಏನು ಟ್ರಯಲ್ ನೋಡಿದೆ, ಅದೇ ಬ್ಲೌಸ್ ಹೊಲ್ಸಾದ್ಮೇಲೆ ನಿಜ ಇದು ಸೀರೆನ ನಾನು ಟ್ರಯಲ್ಲೇ ನೋಡಿರಲಿಲ್ಲ, ಹಾಗೆ ತಗೊಬಂದಿದ್ದು. ನನ್ ನಿಜ ನಂಗೊಂಥರ ಸಖತ್ ಇಷ್ಟ ಆಗೋಯ್ತು. ಆಮೇಲೆ ಆಮೇಲೆ ಸ್ವಲ್ಪ ಇಲ್ಲೆಲ್ಲ ಅಂದರೆ ಕೈ ನೀರೆಲ್ಲ ಬುಡ ಕೂತ್ಕೊಂಡ್ವಲ್ಲ, ಅಲ್ಲೆಲ್ಲ ಸ್ವಲ್ಪ ಗಲೀಜು ಗಲೀಜು ಥರ ಆಗಿದೆ ಇಲ್ಲಿ. ಅಂದರೆ ವೈಟ್ ಕಲರ್ದು ಇದ್ರ ಥರ ಹಾಕಿದ್ದೆ, ಅಂದರೆ ಈ ಲುಂಗಿ ಎಲ್ಲ ಹಾಕ್ತಾರಲ್ಲ ಅದೆಲ್ಲ ನಂಗೆ ಇಷ್ಟ ಇರಲಿಲ್ಲ, ವೈಟ್ ಪಂಚೆ ಎಲ್ಲ ಹಾಕೋದು. ಅದಕ್ಕೆ ಟ್ರಾನ್ಸ್ಪರೆಂಟ್ ಗ್ಲಾಸ್ ಶೀಟ್ ಬರುತ್ತಲ್ಲ ದಾರೆ ದಿನ ಹಾಕೊಳ್ಳುವಂಥದ್ದು, ಅದನ್ನೇ ನಾನು ಹಾಕೊಂಡಿದ್ದೆ. ಅದರಲ್ಲೂ ಒಂದೊಂದು ಸ್ವಲ್ಪ ಎಲ್ಲ ಆಗಿದೆ, ಯಾಕಂದರೆ ತುಂಬ ಲಾಂಗ್ ಟೈಮ್ ವೇರ್ ಮಾಡಿದ್ದಿದ್ದಲ್ವ ಇದು, ಅದಕ್ಕೋಸ್ಕರ ಅದನ್ನೆಲ್ಲ ಇದನ್ನ ಸ್ವಲ್ಪ ಈಗೆಲ್ಲ ಡ್ರೈ ವಾಶ್ ಕೊಡಬೇಕು. ಇನ್ನೂ ಏನಕ್ಕೆ ಡ್ರೈ ವಾಶ್ ಕೊಟ್ಟಿಲ್ಲ ಅಂತಂದರೆ ಆ ಮದುವೆ ಸೀರೆ ಎಲ್ಲ ವರ್ಷ ತುಂಬೋದ್ರೊಳಗೆ ಒಂದ್ಸಲ ಹಾಕೋಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇನ್ನೂ ಡ್ರೈ ವಾಶ್ ಕೊಟ್ಟಿಲ್ಲ. ಆ ಒಂದು ಆ ಥರ ಇನ್ನೂ ನಾನು ಇನ್ನೂ ಯಾವ ಸೀರೆನೂ ವೇರ್ ಮಾಡಿಲ್ಲ. ನೋಡಬೇಕು ಯಾವಾಗ ವೇರ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ನೋಡೋಣ. ನನ್ನ ಮದುವೆ ದಿನನೇ ಮತ್ತೆ ಈ ಸೀರೆನ ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವ ರೀತಿ ವೇರ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇದಕ್ಕೆ ಬ್ಲೌಸ್ ಹೆಂಗೆ ಬಂದಿತ್ತು ಗೊತ್ತಾ? ಇಲ್ಲಿ ಹೇಗೆ ಬಾರ್ಡರ್ ಇದೆ ಇದೇ ಸೇಮ್ ರನ್ನಿಂಗ್ ಬ್ಲೌಸ್ ಥರ ಬಂದ್ಬಿಟ್ಟಿತ್ತು. ಅಂದರೆ ಇನ್ನೂ ಸ್ವಲ್ಪ ಜರಿ ಜರಿ ಜಾಸ್ತಿ ಇರೋದು ಬಂದಿತ್ತು. ನಿಜವಾಗ್ಲೂ ಇದ್ರ ಮೇಲೆ ವರ್ಕ್ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಡೌಟ್ ನನಗೂ ನಮ್ಮ ಅಮ್ಮಗೂ ಜಾಸ್ತಿನೇ ಇತ್ತು. ಅದಕ್ಕೆ ಬೇಡ ಇದ್ರ ಮೇಲೆ. ಆಮೇಲೆ ಟೈಲರ್ ಇದ್ರಲ್ಲ ಅವರು ಕೂಡ ಹೇಳಿದ್ರು ಇದ್ರ ಮೇಲೆ ವರ್ಕ್ ಮಾಡಿಸಿದ್ರೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸಲ್ಲ, ಈ ಥರ ರನ್ನಿಂಗ್ ಬ್ಲೌಸ್ ಮೇಲೆನೆ ನೀವು ಪ್ಲೈನ್ ಮೈಸೂರು ಸಿಲ್ಕ್ ಬ್ಲೌಸ್ ಬರುತ್ತಲ್ಲ ಆ ಥರದ ಮೇಲೆ ತಗೊಂಡು ನೀವು ಬ್ಲೌಸ್ ವರ್ಕ್ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅಂತಂದ್ರು. ನಂದು ಈ ಎಲ್ಲ ಸೀರೆಗಳಿಗಿಂತ ಈ ಸೀರೆಗೆ ನಾನು ಸ್ವಲ್ಪ ಜಾಸ್ತಿ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದೆ ಬ್ಲೌಸ್ಗೆ ನಾನು. ಇದು full plain Mysuru silk piece ಇದು. ಅಂದರೆ ಇದ್ರ ಈ ಸೀರೆನೇ ಸಪ್ರೇಟು, ಸ್ಯಾ ಇದು ಬ್ಲೌಸೇ ಸಪ್ರೇಟು. ಇದಕ್ಕೆ ಮ್ಯಾಚ್ ಆಗೋತಿರೋ ಮಾಮೂಲಿ ಈ ಕಾಫಿ ಕಲರ್ ಅಂದರೆ ಈ ಮರೂನ್ ಕಲರ್ದೇ ಪೀಸ್ ತೊಗೊಂಡು ಇದಕ್ಕೆ ವರ್ಕ್ ಮಾಡಿಸಿದ್ದೆ. ಇದಕ್ಕೆ ಸ್ವಲ್ಪ ಜಾಸ್ತಿ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದೀನಿ. ಆಮೇಲೆ ಈ ಮಣಿನ ಚೇಂಜ್ ಮಾಡ್ಸೋಕ್ಕೆ ಅವ್ರ ಹತ್ರ ನಾನು ಎರಡು ಸಲ ಕಳಿಸಿದ್ರು ಅವ್ರಿಗೆ ತುಂಬ ಬ್ಲೌಸಸ್ ಎಲ್ಲ ಜಾಸ್ತಿ ಇರುತ್ತೆ. ಇದು ಮಂಡ್ಯದಲ್ಲಿ ಸ್ಟಿಚ್ ಮಾಡಿಸಿದ್ದು ಬ್ಲೌಸ್ನ ನಾನು. ಅವ್ರು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ಕೊಡ್ಲೇ ಇಲ್ಲ ನನಗೆ. ಕೊನೆಗೆ ನಾನು ರಿಟರ್ನ್ ಇಲ್ಲ ಹಾಸನ್ಗೆ ಬಂದ್ಬಿಡ್ಬೇಕಾಗಿತ್ತಲ್ಲ, ಇಲ್ಲಲ್ವ ಮದುವೆ ಇದ್ದಿದ್ದು, ಅದಕ್ಕೆ ಅಯ್ಯೋ ಏನಾಗಲ್ಲ ಇದ್ರ ಇರುತ್ತೆ, ಆಮೇಲೆ ಬೇಕಾದ್ರೆ ನಾನೇ ಚೇಂಜ್ ಮಾಡ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಸ್ವಲ್ಪ ಇದು ದಪ್ಪ ದಪ್ಪದ ಮಣಿ ಕೊಟ್ಬಿಟ್ಟಿದ್ದಾರೆ. ಸಣ್ಣ ಸಣ್ಣದು ಹೇಳಿದೆ ನಾನು ಅವರಿಗೆ.
ಈ ಥರ ಕ್ರೀಮ್ ವಿತ್ ಈ ಗೋಲ್ಡಲ್ಲಿ ನನಗೆ ಈ ಥರ ವರ್ಕ್ ಮಾಡಿಕೊಟ್ರು ಅವರು. ತುಂಬಾ ಚೆನ್ನಾಗಿದೆ. ಈ ಬ್ಲೌಸ್ಗೆ ಕೊಟ್ಟಿರೋಂಥ ಪ್ರೈಸ್ ಕೇಳ್ಬಿಟ್ಟು ನೀವೆಲ್ಲ ನಿಜವಾಗ್ಲೂ ಶಾಕ್ ಆಯ್ತೀರಾ. ಇದೇ ಬ್ಲೌಸ್ನ ನಾನು ಹಾಸನಲ್ಲಿ ಬಂದು ಕೇಳಿದೆ, ಈ ಥರ ಬ್ಲೌಸ್ ಡಿಸೈನ್ಗೆ ನೀವು ಎಷ್ಟು ತಗೊಳ್ತೀರಾ ಅಂತ ಅಂದ್ಬಿಟ್ಟು five to six K ma'am ಅಂತಂದ್ರು. ಜಸ್ಟ್ ಬರೀ ವರ್ಕಿಗೆ ಅಷ್ಟೇ, ಇದು hand work, complete hand work, ಇದು ಮಷಿನ್ ವರ್ಕ್ ಅಲ್ಲ. ಹ್ಯಾಂಡ್ ವರ್ಕಿಗೆ six to seven K madam ಅಂತಂದ್ರು. ನನಗೆ ಶಾಕ್ ಆಗಿ ಸಿಕ್ಸ್ ಟು ಸೆವೆನ್ ಕೆ ಅಂತ ಅಂದ್ಬಿಟ್ಟು ನಾನು ಈ ಬ್ಲೌಸ್ ಸ್ಟಿಚ್ಚು ವಿತ್ ಈ ಈ ಬ್ಲೌಸ್ ವರ್ಕಿಗೆ ನಾನು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ನ ಪೇ ಮಾಡಿದ್ದೀನಿ ಅಷ್ಟೇ. ನಿಜವಾಗ್ಲೂ ಒಂಥರ ಮಂಡ್ಯದಲ್ಲಿ ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಬ್ಲೌಸ್ ವರ್ಕ್ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೂ ಅಷ್ಟೇ, ಇದನ್ನು ಅಷ್ಟೇ ಹ್ಯಾಂಡ್ ವರ್ಕಲ್ಲೇ ಮಾಡಿರೋದು ಅವರು. ಎರಡು ಟ್ಯಾಕ್ಸ್ನ ಹಾಕ್ಸಿದ್ದೀನಿ ಇದಕ್ಕೆ. ನೋಡ್ತಿರ್ಬೋದು ಬ್ಲೌಸ್ ಡಿಸೈನ್ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬ ಗ್ರ್ಯಾಂಡಾಗಿ ಇದಕ್ಕೆ ನಾನು ಮಾಡಿಸಿರೋದು. ನಾನು ರಿಸೆಪ್ಷನ್ಗೂ ಕೂಡ ನಾನು ಇಷ್ಟು ಗ್ರ್ಯಾಂಡಾಗಿ ಮಾಡಿಸಿಲ್ಲ, ಅಷ್ಟು ಗ್ರ್ಯಾಂಡಾಗಿ ಮಾಡಿಸ್ಬಿಟ್ಟೆ ಇದಕ್ಕೆ. ನಾನು ಈ ಥರ ಬರುತ್ತೆ ಅಂತ ಅನ್ಕೊಂಡಿರಲಿಲ್ಲ. ಇದನ್ನ ಒಂದು ಬುಕ್ಲೆಟಲ್ಲಿ ನಾನು ಚೂಸ್ ಮಾಡಿದ್ದು. ಆ ಬುಕ್ಲೆಟಲ್ಲಿ ಹೇಗಿತ್ತು ಅಂತಂದರೆ ತುಂಬ ಸಿಂಪಲಾಗಿ ಕಾಣಿಸ್ತಿತ್ತು. ಓ ಸಾಕು ಸಾಕು ಅಂತ ಅಂದ್ಬಿಟ್ಟು ಇದು ಮಾಡಿಬಿಟ್ಟೆ. ಬಟ್ ಅದನ್ನು ವರ್ಕ್ ಮಾಡಿಸೋರು ನನ್ನ ಕೈ ಕೊಟ್ಟಿದ ಮೇಲೆ ಗೊತ್ತಾಗಿದ್ದು ಇಷ್ಟೊಂದು ವೆಯ್ಟ್ ಇದೆಯಲ್ಲ ಇದು ಅಂತಂದ್ಬಿಟ್ಟು. ಅಷ್ಟು ಚೆನ್ನಾಗಿ ವರ್ಕ್ ಮಾಡ್ಕೊಡ್ತಾರೆ ಮಾತ್ರ. ಅನ್ಕೊಂಡಿದ್ದ ಕೆಲಸನ ಅವರು ಲೇಟಾಗಿ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ಕೊಡ್ತಾರೆ, ಯಾವುದೇ ರೀತಿ ಡಿಫಾಲ್ಟ್ ಇಲ್ಲ ಥರ. ಈ ಮಣಿ ಡಿಫಾಲ್ಟ್ ಒಂದೇ ಆಗಿದ್ದು, ಅದು ಬಿಟ್ಟರೆ ಇನ್ನು ಯಾವುದೇ ರೀತಿ ನಂಗೆ ಏನು ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಈ ಮಣಿನೂ ಕೂಡ ಮದುವೆ ಟೈಮಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಡಿಫ್ರೆಂಟಾಗಿ ಆಗಿದೆಯಾ ಅಂತಂದ್ರೆ ಎಲ್ಲರೂ, ಬಟ್ ಅದ್ರ ರಿಯಾಲಿಟಿ ನನಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ರೆ ಫ್ರಂಟಲ್ಲೂ ಅಷ್ಟೇ, ಮಾಮೂಲಿ ಇಲ್ಲಿ ಸೆರಗು ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ಎಂಬ್ರಾಯ್ಡ್ ಮಾಡಿಕೊಟ್ರು. ಈ ಬ್ಯಾಕಲ್ಲೂ ಅಷ್ಟೇ ನೋಡಿ, ಈ ಬ್ಲ ಕರೆಕ್ಟಾಗಿ ಈ ಇದು ಬ್ಲೌಸ್ಗೆ ಮ್ಯಾಚ್ ಆಗೋ ಥರನೇ ಈ ಬ್ಯಾಕ್ಲೆಸ್ ವರ್ಕ್ನೂ ಮಾಡಿಕೊಟ್ಟಿದ್ದಾರೆ ಅವರು. ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ. ನಾನು ಆಲ್ಮೋಸ್ಟ್ ಈ ಹಾಸನಲ್ಲೆಲ್ಲೂ ಅಷ್ಟು ಬ್ಲೌಸ್, ಹಾಸನ ಅಂತ ನಾನು ಇಲ್ಲಿವರೆಗೂ ಒಂದು ಬ್ಲೌಸ್ನ ಸ್ಟಿಚ್ಚೇ ಮಾಡಿಸಿಲ್ಲ. ನನಗೆ ಕಂಫರ್ಟಬಲ್ ಆಗಿರೋ ಅಂಗಡಿ ಸಿಗುತ್ತಾ ನೋಡಿಬಿಟ್ಟು ಸ್ಟಿಚ್ ಮಾಡಿಸ್ಬೇಕು. ಸ್ವಲ್ಪ ಕಾಸ್ಟ್ಲಿ ದುನಿಯಾ ಅಂತ ಅನ್ಸ್ಬಿಡುತ್ತೆ ನನಗೆ ಇಲ್ಲಿ ಮಂಡ್ಯದ ಹಾಸನಲ್ಲಿ ಮಂಡ್ಯಗೆ ಹೋಲ್ಸ್ಕೊಂಡ್ರೆ. ಈ ಮೈಸೂರು ಮಂಡ್ಯದಲ್ಲಿ ಇರೋರಿಗೆಲ್ಲ ಹೆಂಗೆ ಅಂತಂದರೆ, ಈ ಮೈಸೂರಲ್ಲೆಲ್ಲ ಚೀಪಾಗೆಲ್ಲ ಸಿಕ್ಕಿ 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 ನಮಗೆ ಬೇರೆ ಏನಾರು ಹೇಳ್ತು ಅಂತಂದರೆ ಅದೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಅನ್ನೋ ಥರ ಫೀಲ್ ಆಗ್ತಿದೆ. ಇದನ್ನು ನಾನು ಹಾಸನಲ್ಲಿ ಮಧು ಸಿಲ್ಕ್ ಅಂತಿದೆಯಲ್ಲ, ಫಸ್ಟು ರತ್ನಂ ಸಿಲ್ಕಿಗೆ ಹೋಗಬೇಕು ಅಂತ ಅನ್ಕೊಂಡ್ವಿ. ಆಮೇಲೆ ಬೇಡ ಮಧು ಸಿಲ್ಕಿಗೆ ಹೋಗೋಣ ಅಂತಂದ್ರು, ಸರಿ ಆಯಿತು ಅಂತ ಅಂದ್ಬಿಟ್ಟು ಮಧು ಸಿಲ್ಕಲ್ಲಿ ಪರ್ಚೇಸ್ ಮಾಡಿದ್ದು ಸ್ಯಾರಿ. ಸಿಂಗಲ್ ಪೀಸ್ ಇದ್ದಿದ್ದು, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಮಾತ್ರ. ಈ ಬಾರ್ಡರ್ ಇದಕ್ಕೆ ಹೈಲೈಟ್ ಹೇಳ್ಬೇಕು ಅಂತಂದರೆ, ನಾನು ಸೈಡಲ್ಲಿ ನಂದು ಪಿಕ್ ಸ್ಯಾರಿ ಪಿಕ್ಸ್ನೆಲ್ಲ ಹಾಕ್ತಿದ್ದೀನಲ್ಲ, ನೀವು ನೋಡ್ತಿರ್ಬೋದು. ಹಾಗೆ ನಂದು ಏನಪ್ಪ ಇನ್ಸ್ಟಾಗ್ರಾಮ್ I D profile ಇರ್ಬೋದು, ಯೂಟ್ಯೂಬ್ I ಡಿದು ಪ್ರೊಫೈಲ್ ಇರ್ಬೋದು, ಅದ್ರದ್ದೆಲ್ಲದು ನಾನು ಇದೇ ಸ್ಯಾರಿದು ನಾನು ಹಾಕಿರೋದು ನನ್ನ ಮುಹೂರ್ತದಲ್ಲೇ. ಇದಕ್ಕೆ ಮದ್ ನನಗೆ ಮದುವೆ ಎಲ್ಲ ಆದಮೇಲೆ ನನಗೆ ಫೋಟೋಸ್ ತಗೊಳಕ್ಕೆ ಟೈಮ್ ಸಿಕ್ತು, ಅದಕ್ಕೆ ಮುಂಚೆ ನಂಗೆ ನಿಜ ಟೈಮ್ ಸಿಕ್ಕಲಿಲ್ಲ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಎಲ್ಲ ಹಿಂಗೆಲ್ಲ ಗುಡ್ಡೆ ಹಾಕ್ತಾ ಇದ್ದೀನಿ, ಯಾವಾಗ ಮಡ್ಚಿಡ್ತೀನಿ ಗೊತ್ತಿಲ್ಲ, ಒಂದ್ಸಲ ಬಿಸಿಲಿಗೆ ಒಣಗಾಕ್ಬಿಟ್ಟು ಮಡ್ಚಿಡಬೇಕು. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ನನ್ನ ರಿಸೆಪ್ಷನ್ ಸ್ಯಾರಿ, ನನ್ನ ಫೇವ್ರೆಟ್ ಸ್ಯಾರಿ. ಎಲ್ಲರೂ ರಿಸೆಪ್ಷನ್ಗೆ ಹೆಂಗೆ ಅಂತಂದರೆ ಈ ಮರೂನ್ ಕಲರು, ಈ ಗೌನ್, ಲೆಹೆಂಗಾ ಈ ಥರ ತಗೊಬಿಡ್ತಾರೆ. ನನಗೆ ಆ ಥರ ಎಲ್ಲ ಇಷ್ಟ ಆಗಿರಲಿಲ್ಲ. ನಾನು ಸ್ಯಾರಿನೇ ಹಾಕಬೇಕು ಅಂತ ಅಂದ್ಕೊಂಡಿದ್ದು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಇದು ಸ್ಯಾರಿ ಅಂತಂದ್ಬಿಟ್ಟು. ಇದೊಂಥರ ಲೈಟ್ ಪಿಂಕ್, ಅಂತಂದರೆ ಇಲ್ಲಿ ಪಿಂಕಿಗೆ ಪಿಂಕು ಅಲ್ಲ, ಈ ಕಲರ್ನ ಸ್ವಲ್ಪ ಹೇಳಕ್ಕೆ ನನಗೆ ಕಷ್ಟ ಆಗ್ತಿದೆ, ನೀವೇ ಅನ್ಕೋಬೋದು ಯಾವ ರೀತಿ ಕಲರ್ ಅಂತಂದ್ಬಿಟ್ಟು. ಇದಕ್ಕೆ ಪರ್ಪಲ್ ಕಲರ್ ಬಾರ್ಡರ್ ಇದೆ ಮಾತ್ರ. ಈ ಬಾರ್ಡರೇ ಇದಕ್ಕೆ ಹೈಲೈಟ್ ಹೇಳ್ಬೇಕು ಅಂತಂದರೆ. ಕಂಪ್ಲೀಟ್ ಇದ್ರ ಮಧ್ಯದಲ್ಲೆಲ್ಲ ಗೋಲ್ಡ್ ಜರಿ ವರ್ಕ್ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಇದು ಒಂದೇ ನಾನು ಕಾಸ್ಟ್ಲಿ ಸ್ಯಾರಿ ಅಂತ ತೊಗೊಂಡಿದ್ದು, ತುಂಬ ಎಲ್ಲ ತುಂಬ ಕಾಸ್ಟ್ಲಿ ಸ್ಯಾರಿ ಎಲ್ಲ ತೊಗೊಂಡಿಲ್ಲ. ಈ ಸ್ಯಾರಿ ಎಲ್ಲ ರೇಟೆಲ್ಲ ಹೆಂಗೆ ಇಪ್ಪತ್ತೈದು ಸಾವಿರದ ಒಳಗಡೆನೇ ಇರೋದು, ಇಪ್ಪತ್ತೈದು ಸಾವಿರದ ಮೇಲೆಲ್ಲ ತೊಗೊಂಡಿಲ್ಲ. ಅದರಲ್ಲಿ ಹೈಯೆಸ್ಟ್ ಒಂದು ಇಪ್ಪತ್ತೈದು ಸಾವಿರ ಅಂತ ಹೇಳ್ತೀನಿ, ಅಲ್ಲ ಹೈಯೆಸ್ಟ್ ಇದೆ ಇದೇ ಸ್ಯಾರಿ. ಇದು ಇಪ್ಪತ್ನಾಲ್ಕೂವರೆ ಏನೋ ಕೊಟ್ಟೆ ಅಂತ ಅನ್ಸುತ್ತೆ ಈ ಸ್ಯಾರಿಗೆ. ಇದೆಲ್ಲ ಹುಡುಗನ ಮನೇಲಿ ಕೊಡ್ಸಿರೋದು, ಧಾರೆ ಸೀರೆ, ರಿಸೆಪ್ಷನ್ ಸೀರೆ, ನೆಕ್ಸ್ಟ್ ಬೀಗ್ರೂಟು ತೋರಿಸ್ತೀನಲ್ಲ ಅದೆಲ್ಲ ಮೂರು ಸೀರೆನ ಹುಡುಗನ ಮನೇಲಿ ಕೊಡ್ಸಿರೋದು. ನೋಡ್ತಿರ್ಬೋದು ಈ ಸ್ಯಾರಿನ ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ನನ್ನ ಫೇಸಿಗೆ ಇದಂತೂ ತುಂಬ ಚೆನ್ನಾಗಿ ಸೂಟ್ ಆಗ್ತಾ ಇತ್ತು. ಯಾಕಂತಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ನಮ್ಮ ಡಸ್ಕಿ ಸ್ಕಿನ್ ಅವ್ರಿಗೆ ತುಂಬ ಡಾರ್ಕ್ ಕಲರ್ ಹಾಕ್ಬಿಟ್ರೆ, ಮರೂನ್ ಕಲರ್ ಸ್ಯಾರಿಯಲ್ಲಿ ಹಾಕ್ಬಿಟ್ರೆ ನಮ್ಮ ಕಲರ್ಗೆ ಅದು ಕಾಣಿಸೋದೇ ಇಲ್ಲ. ಸ್ಯಾರಿನೇ ಒಂಥರ ಜರಿ ಜರಿ ಒಂಥರ ಜಿಗಿ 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 ಅನ್ನೋ ರೀತಿ ಎಲ್ಲ ಇರುತ್ತೆ. ಬಟ್ ನಾವೆಲ್ಲ ಈ ಥರ ಸ್ವಲ್ಪ ಲೈಟ್ ಕಲರ್ಸ್ನ ಚೂಸ್ ಮಾಡಬೇಕು. ನಮ್ಮಮ್ಮ ಒಂದೊಂದು ಸ್ಯಾರಿನೂ ಕೂಡ ಎಲ್ಲ ನೋಡಿ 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 ಚೂಸ್ ಮಾಡಿರೋದು. ನನಗೆಲ್ಲ ಅಷ್ಟೊಂದೆಲ್ಲ ಸ್ಯಾರಿ ಎಲ್ಲ ಸೆಲೆಕ್ಷನ್ಸ್ ಎಲ್ಲ ಬರಲ್ಲ, ಡ್ರೆಸ್ ಸೆಲೆಕ್ಷನ್ಸ್ ಕೂಡ ಬರಲ್ಲ, ಎಲ್ಲ ನಮ್ಮ ಅಮ್ಮನ ಮೇಲೆ ನಾನು ಡಿಪೆಂಡ್ ಆಗಿದ್ದಿತ್ತು. ಇದೆಲ್ಲ ಕಂಪ್ಲೀಟ್ ಈ ಥರ ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ ಅವರು ಸೆರ್ಗನ್ನ ಕೊಟ್ಟಿರೋದು ಪರ್ಪಲ್ ಕಲರಲ್ಲಿ. ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ಅಂತ ಅನಿಸ್ತು ನನಗೆ. ನೀವೇ ನೋಡ್ತಿರ್ಬೋದು ನೋಡಿ, ತುಂಬ ಚೆನ್ನಾಗಿದೆ ಅನಿಸ್ತು ಕಾಂಬಿನೇಷನ್ ನನಗೆ. ನನ್ನ ಸ್ಕಿನ್ಗೆ ಸೂಟ್ ಆಗೋ ಥರ ಸಿಕ್ತು, ಅದೇ ಒಂಥರ ಖುಷಿ ನನಗೆ. ಈ ರಿಸೆಪ್ಷನ್ ಸೀರೆನೇ ನನಗೆ ತಲೆ ಕೆಟ್ಟೋಗಿದ್ದು, ಯಾವ ರೀತಿ ತೊಗೊಳೋದಪ್ಪ, ಹೇಗೆ ತೊಗೊಳೋದಪ್ಪ ಅಂತಂದ್ಬಿಟ್ಟು. ಫೈನಲಿ ನನಗೆ ಇಷ್ಟ ಆಗೋ ಥರ ಸಿಕ್ತು ಈ ಸ್ಯಾರಿ. ನನಗೆ ಸಖತ್ ಇಷ್ಟ. ಇನ್ನೊಂದ್ಸಲ ವೇರ್ ಮಾಡಬೇಕು, ಯಾವಾಗ ವೇರ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಯಾಕಂತಂದರೆ ಯಾವುದೇ ಸ್ಯಾರಿ ಆದರೂ ಸರಿನೇ, ನಾವು ಸ್ಯಾರಿ ಹೇಗಿದೆ ಅಂತ ನೋಡೋಕೆ ಹೋಗ್ಬಾರ್ದು ಫಸ್ಟು. ಅದು ಯಾವ ಥರ ಇದೆ, ಚೆನ್ನಾಗಿದೆಯಾ ಅಂತೆಲ್ಲ ನೋಡೋದು. ಆ ಸ್ಯಾರಿನ ನಾನು ವೇರ್ ಮಾಡಿದ್ರೆ ಹೇಗೆ ಕಾಣಿಸ್ತೀನಿ ಅನ್ನೋದು ಇಂಪಾರ್ಟೆಂಟ್. ಸ್ಯಾರಿ ಚೆನ್ನಾಗೇ ಇರುತ್ತೆ, ಆದರೆ ಒಬ್ಬೊಬ್ರಿಗೆ ಅದು ಸೂಟ್ ಆಗಲ್ಲ. ಅದೇ ಸ್ಯಾರಿ ಇನ್ನೊಬ್ರು ಉಟ್ಕೊಳ್ಳಿ, ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ನಮಗೆ ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ಸ್ಯಾರಿ ನಾನು ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮಮ್ಮ ಉದ್ದೇಶ ಅದೇ. ನಮ್ಮಮ್ಮ ಒಂದು ಸ್ಯಾರಿ ನೋಡಿದ್ರು ಅಂತಂದ್ರೆ ನನಗೆ ನಮ್ಮಮ್ಮನ ಇಮ್ಯಾಜಿನೇಷನ್ಗೆ ಹೋಗ್ತಾರೆ, ಈ ಸ್ಯಾರಿನ ನನ್ನ ಮಗಳು ಹಾಕೊಂಡ್ರೆ ಯಾವ ರೀತಿ ಕಾಣಿಸ್ತಾಳೆ ಅಂತ ಅಂದ್ಬಿಟ್ಟು. ಅವಾಗ ಅವರಿಗೆ ಓಕೆ ಎಲ್ಲ ಚೆನ್ನಾಗಿ ಕಾಣಿಸ್ತಾಳೆ ಅಂತಂದ್ರೆ ಆ ಸ್ಯಾರಿನ ತಗೊಬಂದ್ಬಿಡ್ತಾರೆ. ಇದಕ್ಕೆ ಈ ಬ್ಲೌ ಈ ಥರ ಬ್ಲೌಸ್ನ ನಾನು ವರ್ಕ್ನ ಮಾಡಿಸಿದ್ದು, ತುಂಬ ಹೆವಿ ವರ್ಕ್ ಇದೆ. ಇದಕ್ಕೆ ಬಾರ್ಡರ್ ಇತ್ತಲ್ಲ, ಇದಕ್ಕೆ ಬಾರ್ಡರ್ ಕಟ್ ಮಾಡ್ಸಕ್ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಬಾರ್ಡರ್ ಅಲ್ಲ, ಈ ಬಾರ್ಡರ್ನ ಹಾಗೆ ಬಿಡಿಸ್ಬಿಟ್ಟು ಬರೀ ಇಲ್ಲಿ ತೋಳ ಹತ್ರ ಮಾತ್ರ ಇಷ್ಟು ವರ್ಕ್ ಬರಬೇಕು ಅನ್ನೋ ರೀತಿಲಿ ನಾನು ಮಾಡಿಸ್ಕೊಂಡಿದ್ದು ಇದನ್ನ ನೋಡಿ. ಅದೇ ಈಗ ಅರ್ಧ ಚಂದ್ರ ಥರ ಬರುತ್ತಲ್ಲ, ಆ ರೀತಿ ಎಂಬ್ರಾಯ್ಡ್ರಿ ವರ್ಕ್ನ ಇದಕ್ಕೆ ನಾನು ಮಾಡಿಸಿದ್ದು. ಬರೀ ತೋಳತ್ರ ಮಾತ್ರ ಬಂದಿದೆ ಅಷ್ಟೇ. ಇನ್ನು ಕೆಳಗಡೆ ಸಿಂಪಲ್ ಆಗಿ ಇದ್ರ ಮೇಲೆ ಒಂದು ಮೂರು ಲೈನ್ ವರ್ಕ್ ಮಾಡಿಬಿಟ್ಟು ಕೆಳಗಡೆ ಈ ಥರ ಮಣಿನ ಕೊಟ್ಟಿದ್ದಾರೆ. ಇದು ತೋಳಿಗೆ ಅಷ್ಟೇ ಬರೋದು ವರ್ಕು, ಇನ್ನು ಫುಲ್ ಕೆಳಗೆಲ್ಲ ಬರಲ್ಲ, ಈ ಥರ ಸೈಡಲ್ಲೆಲ್ಲ ಬರಲ್ಲ. ಇದೇ ಥರ ಬೇಕು ಅಂತಂದ್ಬಿಟ್ಟು ನಾನು ಫೋಟೋ ಕಳಿಸಿದೆ. ನಾನು ಇದನ್ನು ಫೋಟೋ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ, ಆ ರಿಸೆಪ್ಷನ್ ಸ್ಯಾರಿಗೆ ಈ ಥರ ಬ್ಲೌಸ್ ಹೊಲಿಸ್ಬೇಕು ಅಂತಂದ್ಬಿಟ್ಟು. ಇದು ಕಂಪ್ಲೀಟ್ ಹ್ಯಾಂಡ್ ವರ್ಕು. ಇದನ್ನೆಲ್ಲ ಮಾಡಿಸ್ಕೊಬಿಡ್ತೀವಿ, ಬಟ್ ಇಡೋದಂತೂ ತುಂಬಾ ಕಷ್ಟ. ಆದಮೇಲೆ ಈ ಮಣಿ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಟ್ರೆ ತುಂಬಾ ವೇಸ್ಟ್ ಆಗಿಬಿಡುತ್ತೆ. ಇದಕ್ಕೂ ಕೂಡ ಮೈಸೂರು ಸಿಲ್ಕ್ ಬ್ಲೌಸ್ ಪೀಸ್ನ ತಗೋ ಹೊಲ್ಸೋ ಐಡಿಯಾ ಇತ್ತು. ಬಟ್ ಆಮೇಲೆ ಲಾಸ್ಟಿಗೆ ಅಮ್ಮ ಬೇಡ, ಇದೇ ಬ್ಲೌಸ್ ಚೆನ್ನಾಗಿದೆ, ಇದರಲ್ಲೇ ವರ್ಕ್ ಮಾಡ್ಸೋಣ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅಂದರು. ಸರಿ ಆಯಿತು ಅಂತಂದ್ಬಿಟ್ಟು ಇದನ್ನೇ ವರ್ಕ್ ಮಾಡಿಸಿದ್ರು.
ಇದಕ್ಕೆ ಎಷ್ಟು ಫೋರ್ ತೌಸಂಡ್ ಏನೋ ಪೇ ಮಾಡಿದೆ, four thousand four thousand two hundred something ಏನೋ ಪೇ ಮಾಡಿದೆ ಅಂತ ಅನಿಸುತ್ತೆ. ಇದು ಅರ್ಧ ಅರ್ಧ ಅಷ್ಟೇ. ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈ ಬ್ಲೌಸ್ ಅಂತೂ ನಂಗೆ ರಿಸೆಪ್ಷನ್ ಟೈಮಲ್ಲಿ ಹೆಂಗಾಯ್ತು ಅಂದ್ರೆ ಫುಲ್ ಲೂಸ್ ಆಗ್ಬಿಟ್ಟಿತ್ತು. ಕರೆಕ್ಟಾಗಿತ್ತು, ಅದೇನೋ ಗೊತ್ತಿಲ್ಲ, ಇವಾಗ ಕರೆಕ್ಟಾಗಿದೆ. ಆ ರಿಸೆಪ್ಷನ್ ಟೈಮಲ್ಲೇ ಫುಲ್ ಲೂಸ್ ಆಗ್ಬಿಟ್ಟಿತ್ತು. ಇದಂತೂ ಜಾಸ್ತಿ ಅಂದರೆ ಸ್ವಲ್ಪ ಮಧ್ಯಾಹ್ನ ಒಂದು ಹನ್ನೆರಡುವರೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ವೇರ್ ಮಾಡಿದ್ದೀನಿ. ಇದನ್ನು ಫಸ್ಟು ಡ್ರೈ ವಾಶಿಗೆ ಕೊಡಬೇಕು, ಬಟ್ ಡ್ರೈ ವಾಶಿಗೆ ಕೊಡೋಕೆ ಮುಂಚೆ ಒಂದ್ಸಲ ವೇರ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ವೇರ್ ಮಾಡಾದ್ಮೇಲೆ ಕೊಡೋಣ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹೇಗಿದೆ ನನ್ನ ರಿಸೆಪ್ಷನ್ ರಿಸೆಪ್ಷನ್ ಸೀರೆ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಿಜವಾಗ್ಲೂ ನನಗೆ ಇದು ಸಖತ್ ಇಷ್ಟ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ ನನಗೆ. ಇನ್ನು ನೆಕ್ಸ್ಟು ನಂದು ಬೀಗ್ರೂಟದ ಸ್ಯಾರಿ. ಇದು ಫುಲ್ಲು ಒಂಥರ ಸ್ಕೈ ಬ್ಲೂ ವಿತ್ ಗೋಲ್ಡ್ ಒಂಥರ, sky blue with gold colour ಥರ. ಈ ಕಲರ್ ಸ್ಯಾರಿನ ಆದಷ್ಟು ಯಾರು ಅಷ್ಟು ಚೂಸ್ ಚೂಸ್ ಮಾಡಲ್ಲ, ಬಟ್ ನಾನು ಚೂಸ್ ಮಾಡಿಕೊಂಡೆ. ಕಂಪ್ಲೀಟ್ ಸ್ಯಾರಿ ಇದೇ ರೀತಿ ಇರೋದು. ಇದು ಇದ್ರದ್ದು ಬೇರೆ ಕಾಂಬಿನೇಷನ್ ಅಂತೆಲ್ಲ ಏನಿಲ್ಲ. ಮತ್ತು ಇದ್ರದ್ದು ಬ್ಲೌಸ್ ಬಂದಿತ್ತಲ್ಲ, ಅದ್ರದ್ದು ಕೂಡ ರನ್ನಿಂಗ್ ಇದೇ ರೀತಿ ಬಂದ್ಬಿಟ್ಟಿತ್ತು ಅದ್ರದ್ದು. ಅದಕ್ಕೆ ಇದಕ್ಕೆ ಬೇಡ, ಸ್ವಲ್ಪ ಅದೇ ರೀತಿ ಬ್ಲೌಸ್ನ ಹೊಲ್ಸ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ ಯೂನಿಫಾರ್ಮ್ ಥರ ಆಗ್ಬಿಡುತ್ತೆ, ಬೇಡ ಇದಕ್ಕೆ ಸ್ವಲ್ಪ ಆಪೋಸಿಟ್ ಆಗಿ ಆಪೋಸಿಟ್ ಕಲರ್ನ ತಗೊಂಡು ಬ್ಲೌಸ್ನ ಸ್ಟಿಚ್ ಮಾಡ್ಸೋಣ ಅಂತಂದ್ರು. ಇದಕ್ಕೆ ಅಂದರೆ ಒಂದು ಸ್ವಲ್ಪ ಲೈಟ್ ಸ್ಕೈ ಬ್ಲೂನು ಅಲ್ಲ, ಇದು ಡಾರ್ಕ್ ಸ್ಕೈ ಬ್ಲೂ ಥರ ಬಂದಿದೆ. ಇದು ನನಗೆ ಕಲರ್ ಅಷ್ಟು ನನಗೆ ಹೇಳಕ್ಕೆ ಗೊತ್ತಾಗ್ತಿಲ್ಲ ಯಾವ ರೀತಿ ಹೇಳಬೇಕು ಅಂತ ಅಂದ್ಬಿಟ್ಟು. ನನಗೆ ಯಾವ ರೀತಿ ಕಾಣಿಸ್ತಿದೆ ನನ್ನ ರೀತಿ ನಿಮ್ಗೆ ಹೇಳ್ತಾ ಇದ್ದೀನಿ. ಡಾರ್ಕ್ ಸ್ಕೈ ಬ್ಲೂ ಥರ ಬಂದಿದೆ ಇದು. ಇದಕ್ಕೆ ಬ್ಲೌಸ್ನ ನಾನು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಮಾಡಿಸ್ದೆ, ಇದಕ್ಕೆ ಆಪೋಸಿಟ್ ಆಗಿರಲಿ ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗು ಇದ್ರದ್ದೇ ರನ್ನಿಂಗ್ ಇತ್ತಲ್ಲ, ಅದೇ ಅದು ಬೇಡ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಈ ಥರ ರನ್ನಿಂಗಲ್ಲಿ ಇದೇನು ವರ್ಕ್ ಇದೆ ಸೇಮ್ ವರ್ಕ್ ಇತ್ತು ಅದ್ರ ಮೇಲೂ. ಸುಮ್ಮನೆ ಯೂನಿಫಾರ್ಮ್ ಥರ ಆಗುತ್ತೆ, ಚೆನ್ನಾಗಿ ಕಾಣಿಸಲ್ಲ. ನಮಗೆ ಟಾಪ್ ಟು ಬಾಟಮ್ ಒಂದೇ ರೀತಿ ಇದ್ರೆ ವರ್ಕ್ ಮಾಡಿಸಿದ್ರು ಇದ್ರ ಮೇಲೆ ಗೋಲ್ಡ್ ಕಲರೇ ವರ್ಕ್ ಮಾಡಿಸ್ಬೇಕಾಗಿತ್ತು, ಬೇರೆ ಕಲರ್ ವರ್ಕ್ ಮಾಡಿಸಿದ್ರೆ ಅಷ್ಟೆಲ್ಲ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಅದಕ್ಕೆ ಬೇಡ, ಇದಕ್ಕೆ ಡೆಡ್ ಆಪೋಸಿಟ್ ಕಲರ್ನ ತಗೊಳ್ಳೋಣ, ಅದಕ್ಕೆ ಬ್ಲೌಸ್ನ ಸ್ಟಿಚ್ ಮಾಡಿಸೋಣ ಅಂತ ಅನ್ಕೊಂಡೆ. ಸರಿ ಅಂತ ಅಂದ್ಬಿಟ್ಟು ಇದಕ್ಕೆ ಪಿಂಕ್ ಕಲರ್ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸ್ಕೊಂಡೆ. ಇದು ಅಷ್ಟೇ ಮೈಸೂರು ಸಿಲ್ಕ್ ಬ್ಲೌಸೇ ಇದೂ. ನೀನು ಯಾವ್ದಾರ ನೀವು ಯಾವ್ದಾರ ಒಂದು ಬ್ಲೌಸ್ನ ಹೊಲಿಸ್ತೀನಿ ಅಂತಂದರೆ ಅದಕ್ಕೆ ಕಂಪ್ಲೀಟ್ ಮೈಸೂರು ಸಿಲ್ಕ್ ಬ್ಲೌಸ್ನ ತೊಗೊಂಡು ನೀವು ವರ್ಕ್ ಮಾಡಿಸಿ ಹೊಲಿಸಿ. ಮೈಸೂರು ಸಿಲ್ಕ್ ಬ್ಲೌಸಲ್ಲಿ ನಿಮಗೆ ಕಂಪ್ಲೀಟ್ ಎಲ್ಲ ಥರ ಕಲರ್ಸು ಸಿಗುತ್ತೆ ನಿಮಗೆ. ಒಂಥರ ಎರಡು ಥರ ಅಲ್ಲಿ ಕಾಟನ್ ಬ್ಲೌಸ್ ಈ ಥರ ಎಲ್ಲ ಸಜ್ಜ ಈ ಥರ ಎಲ್ಲ ತೊಗೊಳೋದ್ಕಿಂತ ನೀವು ಈ ಥರ ಮೈಸೂರು ಸಿಲ್ಕ್ ಪೀಸಸ್ನ ತೊಗೊಳ್ಳಿ. ಈ ಪೀಸ್ನ ತೊಗೊಂಡು ನೀವು ವರ್ಕ್ ಮಾಡಿಸ್ಬಿಟ್ಟು ಹೊಲ್ಸ್ಕೋಬೋದು. ಆ ಸ್ಯಾರಿಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಇದು. ಇದನ್ನ ವಿಮಲ್ ಜ್ಯೋತಿಲಿ ತಗೊಂಡಿದ್ದು ಹಾಸನಲ್ಲಿ. ಇದಕ್ಕೆ ಸ್ವಲ್ಪ ಈ ಬ್ಲೌಸ್ ಅಂತಂದ್ರೆ ಏನಿದು ಒಂದೇ ಸ್ಯಾರಿ ವೇರ್ ಮಾಡಬೇಕು ಅನ್ನೋದೆಲ್ಲ ಏನಿರಲ್ಲ ಅಲ್ವಾ, ತುಂಬಾ ಸ್ಯಾರಿಗೆಲ್ಲ ವೇರ್ ಮಾಡೋದು. ಯಾಕಂದ್ರೆ ಇದಕ್ಕೆ ನಾನು ಯಾವುದೇ ರೀತಿ ಕಲರ್ ಕಾಂಬಿನೇಷನ್ ಕೊಡಿಸಿಲ್ಲ, ಗೋಲ್ಡ್ ವಿತ್ ಪಿಂಕ್ನೇ ಕೊಡಿಸ್ಬಿಟ್ಟಿದ್ದೀನಲ್ವಾ, ಅದಕ್ಕೋಸ್ಕರ ಇದನ್ನ ಯಾವ ಸ್ಯಾರಿಗೆ ಬೇಕಾದ್ರೂ ವೇರ್ ಮಾಡ್ಬೋದಿತ್ತು. ಆಪೋಸಿಟ್ ಆಗಿ ಯಾವ್ದಾದ್ರು ಹಾಕೊಳ್ತೀನಿ ಅಂತ ಅಂದ್ಬಿಟ್ರೆ ಅದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಇದು ವರ್ಕ್ ಮಾಡಿಸ್ದೆ ನೋಡ್ತಿರ್ಬೋದು. ಈ ಥರ ಲೈನ್ ಲೈನ್ಸ್ ಎಲ್ಲ ಬಂದ್ಬಿಟ್ಟು ಇದು ಅಷ್ಟೇ ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಇದು. ಬಾರ್ಡರ್ ಮಾತ್ರ ತುಂಬಾ ದೊಡ್ಡ ದೊಡ್ಡದಾಗಿ ವರ್ಕ್ ಹೊಲ್ಕೊಟ್ಟಿದ್ದಾರೆ ಅವರು, ತುಂಬಾ ಚೆನ್ನಾಗಿದೆ ಮಾತ್ರ ಬ್ಲೌಸ್ ವರ್ಕ್ ಮಾತ್ರನೂ. ಇದನ್ನು ಅಷ್ಟೇ ಮಂಡ್ಯದಲ್ಲೇ ಹೊಲಿಸಿದ್ದು. ನಾನು ಧಾರೆದು, ರಿಸೆಪ್ಷನ್ದು ಮತ್ತು ಬೀಗ್ರೂಟದ್ದು ಕಂಪ್ಲೀಟ್ ಮೂರೂ ಮಂಡ್ಯದಲ್ಲಿ ಹೊಲಿಸಿದ್ದು ಒಬ್ರ ಹತ್ರ. ಇನ್ನು ನೈಟ್ ಚೌಟ್ರಿಗೆ ಹೋಗೋದು ಮತ್ತೆ ಇನ್ನೊಂದು ಸ್ಯಾರಿ ತೋರಿಸೋಣ ಪಿಂಕ್ ಕಲರ್ದು ಅದೇ ಹಸೆಗೆ ಹಾಕೊಂಡಿದ್ದೆ ಅಂತ, ಅದ್ರ ಬ್ಲೌಸ್ನ ಇನ್ನೊಬ್ರ ಹತ್ರ ಕೊಟ್ಟು ಹೊಲಿಸಿದ್ದು. ನಾನು ಒಬ್ರ ಹತ್ರನೇ ಕೊಡಲಿಲ್ಲ, ಇಬ್ರ ಹತ್ರ ಕೊಟ್ಟು ಹೊಲಿಸ್ಕೊಂಡೆ.
ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈ ಬ್ಲೌಸ್ ಎಲ್ಲ ಮತ್ತೆ ಯಾವಾಗ ಹಾಕ್ತೀನಿ ಅಂತ ಗೊತ್ತಿಲ್ಲ, ನೋಡಬೇಕು. ಬೇರೆ ತುಂಬ ಸ್ಯಾರಿ ಇದೆ ಇದಕ್ಕೆ ಮ್ಯಾಚ್ ಆಗೋ ರೀತಿ. ಸಿಂಪಲ್ ಸ್ಯಾರಿ ಇರೋರು ಈ ಥರ ಗ್ರ್ಯಾಂಡಾಗಿರೋ ಬ್ಲೌಸ್ ಎಲ್ಲ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೇ ಹಿಂದೆಗಡೆ ಮಾತ್ರ ಈ ಸಣ್ಣ ಸಣ್ಣದಾಗಿ ಬೊಟ್ಟು ಬೊಟ್ಟು ಥರ ವರ್ಕ್ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಮಣಿಲಿ ಮಧ್ಯೆ ಒಂದು ದಪ್ಪ ಮಣಿ ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ಮಣಿಲಿ ಈ ಥರ ವರ್ಕ್ ಮಾಡಿದ್ದಾರೆ. ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿ ಪಕ್ಕದಲ್ಲಿ ನಾನು ವೇರ್ ಮಾಡಿರೋದು ನಾನು ನಿಮಗೆ ತೋರಿಸ್ತಿ ತೋರಿಸ್ತಿದ್ದೀನಿ ಯಾವ ರೀತಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ಆದಷ್ಟು ಡಸ್ಕಿ ಸ್ಕಿನ್ ಇರೋರು, ಸ್ವಲ್ಪ ಲೈಟ್ ಸ್ಕಿನ್ ಕಲರ್ ಇರೋರು ಈ ಥರ ಸ್ಯಾರಿ ಕಲರ್ಸ್ನ ಚೂಸ್ ಮಾಡಿಕೊಂಡ್ರೆ ನಿಜವಾಗ್ಲೂ ಫೋಟೋ ಲುಕ್ಕಿಗೂ ಚೆನ್ನಾಗಿರುತ್ತೆ, ನಿಮ್ಮ ಫೇಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಡಾರ್ಕ್ ಕಲರ್ಗಳ ತೊಗೊಬಿಟ್ರೆ ಏನು ಅಂತಂದರೆ ನಾವು ಸ್ವಲ್ಪ ಡಾರ್ಕ್ ಆಗಿರ್ತೀವ, ಅದು ಎಲ್ಲ ಡಾರ್ಕ್ ಕಲರ್ ಡಾರ್ಕ್ ಕಲರ್ ಹೋಗಿ ನಮ್ಮ ಫೇಸ್ ಲುಕ್ಕೇ ಹೊಂಟೋಗುತ್ತೆ. ನಾವು ಯಾವುದೇ ರೀತಿ ಮೇಕಪ್ ಮಾಡಿಸಿದ್ರು ಅಷ್ಟೇ ಫೇಸ್ ಲುಕ್ಕೇ ಹೋಗ್ಬಿಟ್ಟಿರುತ್ತೆ. ಅದಕ್ಕೆ ಈ ಥರ ಆದಷ್ಟು ಲೈಟ್ ಕಲರ್ನ ಚೂಸ್ ಮಾಡ್ಕೋಬೇಕು ನಾವು. ಅವಾಗ ಚೆನ್ನಾಗಿ ತುಂಬ ಎಲಿಗೆಂಟಾಗಿ ಕಾಣಿಸ್ತಾ ಇರ್ತೀವಿ. ಮದುವೆ ಹೆಣ್ಣು ಅಂತಂದಮೇಲೆ ಎಲಿಗೆಂಟಾಗಿ ಕಾಣೋದೇ ಅಲ್ವಾ ಉದ್ದೇಶ. ಅವಾಗ ಸ್ವಲ್ಪ ಚೆನ್ನಾಗಿ ಎಲಿಗೆಂಟಾಗಿ ಕಾಣಿಸ್ತಿರ್ತೀವಿ ನಾವು. ಇದೆಲ್ಲ ನಮ್ಮ ಅಮ್ಮನ ಸೆಲೆಕ್ಷನ್, ನನ್ನ ಸೆಲೆಕ್ಷನ್ ಏನಿಲ್ಲ. ಯಾವುದೇ ಸ್ಯಾರಿ ಕೌಂಟ್ರಿಗೆ ಹೋಗಿದ್ರು ಸುಮ್ಮನೆ ಕೂತಿರ್ತಿದ್ದೆ ನಾನು. ಇದನ್ನು ಉಡ್ಸಿ ತೋರಿಸಿ ಅಂತಂತಿತ್ತು ನಮ್ಮಮ್ಮ. ಹೋಗ್ಬಿಟ್ಟು ಹಿಂಗೆ ಒಮ್ಮೆ ಥರ ನಿಂತ್ಕೊಳ್ತಿದ್ದೆ, ಅವ್ರು ಉಡ್ಸ್ಬಿಟ್ಟು ತೋರ್ಸೋರು. ಇದು ಬೇಡ ಇದು ಬೇಡ, ಬೇರೆ ಥರ ತೆಗೀರಿ, ಬೇರೆ ಥರ ಎಲ್ಲ ನಮ್ಮಮ್ಮನೇ ಚೂಸ್ ಮಾಡ್ತಿದ್ದು. ಕೊನೆಗೆ ಈ ರಿಸೆಪ್ ಇದ್ರದ್ದು ಬೀರುಟದ ಸ್ಯಾರಿ ತೊಗೊಬಿಟ್ಟು ಅದ್ರ ಮಾರನೇ ದಿನ ಏನು ಅನಿಸ್ತು ಅಂದರೆ ಇದನ್ನು ತೊಗೊಂಡು ಈ ಬ್ಲೌಸ್ ರನ್ನಿಂಗ್ ಬಂದ್ಬಿಟ್ಟಿತ್ತಲ್ಲ, ಅವಾಗ ಸ್ವಲ್ಪ ತಲೆ ಕೆಟ್ಟೋಯ್ತು. ಮನೆಗೆ ಬಂದು ನೋಡ್ಬಿಟ್ಟು ಚೇಂಜ್ ಮಾಡಿಬಿಡೋಣ ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ನಾವು ಹಾಸನಿಂದ ಅದ್ರ ನೆಕ್ಸ್ಟ್ ಡೇನೇ ನಾವು ಮಂಡ್ಯ ಹೊರಡಬೇಕಾಗಿತ್ತು. ಎಕ್ಸ್ಚೇಂಜ್ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಆಮೇಲೆ ಇನ್ನು ಹುಡುಗನ ಮನೆ ಕಡೆಯವರೆಲ್ಲ ಹೊಸ್ದಾಗಲ್ವಾ, ಅಯ್ಯೋ ಏನು ಅನ್ಕೊಳ್ತಾರೋ ಏನೋ ಎಕ್ಸ್ಚೇಂಜ್ ಅಂತ ಅಂದ್ಬಿಟ್ರೆ ಏನೋ ಮೈಂಡಲ್ಲೆಲ್ಲ ಒಂಥರ ಕ್ಯಾಲ್ಕುಲೇಷನ್ ಎಲ್ಲ ಓಡ್ತಾಯಿತ್ತು. ಬೇಡ, ಇದನ್ನೇ ಹೇಗಾದರೂ ಸರಿ ಚೆನ್ನಾಗಿ ಮಾಡಲೇಬೇಕು ಅಂತಂದ್ಬಿಟ್ಟು ನಮ್ಮಮ್ಮ ಐಡಿಯಾ ಮಾಡಿ ಇದಕ್ಕೆ ಆಪೋಸಿಟ್ ಕಲರಾಗಿ ಬ್ಲೌಸ್ ಎಲ್ಲ ಹೊಲಿಸಿ ಎಲ್ಲರೂ ಹೇಳ್ತಾಯಿದ್ರು, ಎಲ್ಲದಕ್ಕಿಂತ ಈ ಸ್ಯಾರಿಲಿ ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ನನಗೂ ಒಂಥರ ಚೆನ್ನಾಗಿ ಇಷ್ಟ ಆಯಿತು. ಸ್ಟಾರ್ಟಿಂಗಲ್ಲಿ ತುಂಬ ಡೌಟಲ್ಲಿದ್ದೋಳು, ಇದನ್ನು ಉಟ್ಕೊಂಡ್ಮೇಲಂತೂ ನನಗಂತೂ ಸಖತ್ ಇಷ್ಟ ಆಯಿತು. ಇಷ್ಟು ಇಷ್ಟೇ ನನ್ನ ಮದುವೆ saree collections. ಅಂದರೆ ಸಣ್ಣ ಪುಟ್ಟದೆಲ್ಲ ತೊಗೊಂಡಿದ್ದೀನಿ ಇನ್ನೂ, ಬಟ್ ಎಲ್ಲನೂ ತೋರಿಸೋದೆಲ್ಲ ಏನು ಬೇಡ ಅಲ್ವಾ, ಮೇಯ್ನ್ ಮೇಯ್ನ್ ಸ್ಯಾರಿ ಎಲ್ಲ ತೋರಿಸಿದ್ರೆ ಸಾಕು ಅಂತಂದ್ಬಿಟ್ಟು ಇವಾಗ ಮೇಯ್ನ್ ಸ್ಯಾರೀಸ್ ಮಾತ್ರ ತೋರಿಸಿದ್ದೀನಿ ಅಷ್ಟೇನೆ. ಅಂದರೆ ಒಂದು ಐದು ಸ್ಯಾರಿನೋ ತೋರಿಸಿದ್ದೀನಿ ಅನಿಸುತ್ತೆ. ಬಳೆ ಶಾಸ್ತ್ರಕ್ಕೆ ಹಾಕೊಂಡಿರೋದು, ಹಸೆಗೆ ಹಾಕೊಂಡಿರೋದು, ದಾರೆದು, ರಿಸೆಪ್ಷನ್ದು, ಬೀಗುಟ್ಟದು, ಇದೇ ಅಲ್ವಾ ಮೇಯ್ನ್ ಕ್ಯಾರೆಕ್ಟರ್ ಅಂತಂದರೆ ಮದುವೆಗಳಲ್ಲಿ. ಅಷ್ಟು ಸ್ಯಾರೀಸ್ ಮಾತ್ರ ತೊಗೊಂಡಿದ್ದೀನಿ, ತೋರಿಸಿದ್ದೀನಿ ನಿಮಗೆ. ಇನ್ನು ನೆಕ್ಸ್ಟು ಈ ಹೋಗೋದು ಬರೋದು ಕಳಿಸೋದು ಕರೆಯೋದು ಇದಕ್ಕೆಲ್ಲದಕ್ಕೂ ಬೇರೆ ಬೇರೆ ಸ್ಯಾರೀಸ್ ಎಲ್ಲ ತೊಗೊಂಡಿದ್ದೆ. ಅದನ್ನೆಲ್ಲ ತೋರಿಸೋ ಅವಶ್ಯಕತೆ ಇಲ್ಲ ಅಂತಂದ್ಬಿಟ್ಟು ನಾನು ತೋರಿಸಿಲ್ಲ ಅಷ್ಟೇ. I hope ನಿಮ್ಗೆ ಎಲ್ರಿಗೂ ಈ saree collections ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾವ blouse designs ಇಷ್ಟ ಆಯಿತು ಅಂತ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಆದಷ್ಟೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರೋವರೆಗೂ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.